ನಮಸ್ಕಾರ ವೀಕ್ಷಕರೇ. ಸೊ ಒಬ್ಬರು kalagnana ಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಗೀತೆಗಳು ಅವರೇ ಒಂದಷ್ಟು ಬರೆದು ರಚನೆ ಮಾಡಿ ಮಾತಾಡಿದರು. ಕೆಲವೊಂದಷ್ಟು ನಮ್ಮಲ್ಲಿ ಕೆಲವೇ ವಿಡಿಯೋಗಳನ್ನ ನಾನು ಅವ್ರದ್ದು ವಿಡಿಯೋಗಳನ್ನ ಪ್ಲೇ ಮಾಡಿದ್ದೀನಿ. ಸೊ ಅವ್ರ ಬಗ್ಗೆ ಒಂದಷ್ಟು ಮಾತಾಡೋದೈತೆ. ಅವ್ರನ್ನ ಫಸ್ಟ್ ಫೋನ್ಗೆ ಲೈನ್ಗೆ ಎತ್ಕೊತೀನಿ. ಅವ್ರದ್ದು ಆರೋಗ್ಯ ಇವತ್ತು ತುಂಬ ಕೆಟ್ಟಿದೆ. ಅವ್ರದ್ದು ಚೆನ್ನಾಗಿದ್ದಾಗ ಈಗ ಅವ್ರಿಗೆ 80 ವರ್ಷದ ಮೇಲೆ ಆಗಿದೆ. ಬಟ್ ಮೊದಲು ಅವರು ಸಾಕಷ್ಟು ಕಾರ್ಯಕ್ರಮಗಳು ಕೊಟ್ಟಿದ್ದರು. veera bramhendra swamigalu ಬಗ್ಗೆ, kalagnanaಗಳ ಬಗ್ಗೆ ಒಂದಷ್ಟು ಒಳ್ಳೆ ಒಳ್ಳೆ ಸೊ ಸಾಂಗ್ಸ್, ಅಂದರೆ ಭಜನೆ ಥರದ್ದು ಇಲ್ಲಾಂದರೆ kalagnana ಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಗೀತೆಗಳು ಮಾಡಿದ್ದಾರೆ. ಅವರನ್ನು ಮಾತಾಡ್ಸೋಣ, ಅವರದ್ದು ಪರಿಸ್ಥಿತಿ ಹೆಂಗಿದೆ ಚೆಕ್ ಮಾಡೋಣ. ಸೊ ನೋಡೋಣ ಇರಿ. ಪುಟ್ಟಾಚಾರ್ಯರು ಅಂತವರು.
ಹರಿ ಓಂ.
ನಮಸ್ಕಾರ ಗುರುಗಳೇ,
ಆಶೀರ್ವಾದಗಳು. ಹೇಗಿದೆಯಪ್ಪ?
ಆರಾಮಿದ್ದೀವಿ. ನೀವು ಫೋನ್ ಮಾಡ್ತಾಯಿದ್ರಿ, ಒಂದು ಸ್ವಲ್ಪ ಬೇರೆ ಕೆಲಸಗಳಲ್ಲಿ ಫೋನ್ ತೆಗಿಯೋಕ್ಕಾಗಿಲ್ಲ.
ಇರ್ಲಿ ಇರ್ಲಿ, ಪರವಾಗಿಲ್ಲ.
ಈಗ ನಾನು
ಏನು ವಿಚಾರಿಸ್ಕೊಳ್ಳೋಣ, ಆರೋಗ್ಯ ಕ್ಷೇಮ ಸಮಾಚಾರ ಅಂತ ಅಷ್ಟೇ.
ಓಕೆ, ನೀವು ಹೇಗಿದ್ದೀರಾ ಈಗ?
ಏನ್ ಪರವಾಗಿಲ್ಲ, ಹಾಗೆ ಇದ್ದೀನಿ ಅರವಿಂದು.
ಹೌದಾ?
ಹ್ಮ್.
ಸೊ ಈಗ ನಡೆದಾಡೋಷ್ಟು ಇದ್ದೀರಾ ಯಾವ ಥರ?
ಇಲ್ಲೇ ನಡೆಯಕ್ಕಾಗಲ್ಲಮ್ಮ, ಇಲ್ಲ ಅದೇ ಒಂದ್ ಎರಡು ಹೆಜ್ಜೆ ಹೋಗ್ತೀನಿ ವಾಕಿಂಗ್, ಅದ್ರ ಮೇಲೆ ನಡೆಯಕ್ಕಾಗಲ್ಲ. ಯಾಕೆ?
ಹ್ಞೂ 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 ಅಲ್ಲ, ಆರೋಗ್ಯ ಯಾವ ಥರ ಇವತ್ತು ಏನಾದ್ರು ಸುಧಾರಿಸ್ಕೊಂಡ್ರಾ ಅಂತ ಕೇಳಿದೆ.
ಏನ್ ಮಾಮೂಲಿ ಅಷ್ಟೇ, ಇನ್ನೇ ನಡೆಯಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲೇ ಕೂತ್ ಕಾಲ ಕಳೆದು ಧ್ಯಾನ ಪ್ರಾಣಾಯಾಮ ಮಾಡೋದು.
ಓಕೆ, ಧ್ಯಾನ ಮಾಡ್ತಾಯಿದ್ದೀರಾ?
ಧ್ಯಾನ ಮಾತ್ರ ನಿಲ್ಸಕ್ಕಾಗಲ್ಲ, ಧ್ಯಾನ ಪ್ರಾಣಾಯಾಮ ನಿಲ್ಸಕ್ಕೆ ಆಗಲ್ಲ.
ರೆಗ್ಯುಲರ್ ಮಾಡ್ತಾಯಿದ್ದೀರಾ?
ಹ್ಞೂ, ರೆಗ್ಯುಲರ್ ಬೆಳಿಗ್ಗೆ ಸಾಯಂಕಾಲ.
ಚಪ್ಪಂಕಾಲು ಹಾಕೊಂಡು ಕೂರೋಕ್ಕಾಗುತ್ತಾ?
ಹ್ಞೂ, ಚೇರ್ ಮೇಲೆ.
ಸೊ ಚೇರ್ ಮೇಲೆ ಕೂತ್ಕೋತೀರಾ?
ಎಷ್ಟೋ ವರ್ಷಗಳಾಗಿತ್ತು ಕೂತ್ಕೊಂಡು ಪದ್ಮಾಸನ ಹಾಕೊಂಡು ಕೂತ್ಕೊಳ್ಳಕ್ಕೆ ಆಗಲ್ಲ.
ನಾನು ಹಾಗೆ ಚಿಕ್ಕದಾಗಿ ಒಂದು ವಿಡಿಯೋ ಮಾಡ್ಕೊತಾ ಇದ್ದೆ, ಹಾಗೆ ನಿಮ್ಮ ಬಗ್ಗೆ ಮಾತಾಡ್ಸೋಣ ಅಂತಂದ್ಬಿಟ್ಟು ಹಂಗೆ ಫೋನ್ ಹಚ್ಚಿ ಮಾತಾಡಿದ್ದು.
ಮಾಡ್ ಮಾಡ್ ಹಾ ಇರ್ಲಿ. ಹಾ ಹಾ
ಈಗ ನಮ್ಮ ಅಂದರೆ ನಿಮ್ಮ ಒಂದು kalagnana ಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳು ನೀವು ಕೊಟ್ಟಿದ್ದೀರಾ. ಬಟ್ ಆಗೆಲ್ಲ ಮೀಡಿಯಾಗಳಿರಲಿಲ್ಲ, ನಿಮ್ಮ ಬಗ್ಗೆ ಪರಿಚಯ ಆಗಿರಲಿಲ್ಲ.
ಅದೇ. ಹಾ,
ಇತ್ತೀಚೆಗೆ ಒಂದು ಸ್ವಲ್ಪ ಕೆಲವೊಂದಷ್ಟು ವಿಡಿಯೋಗಳು ಮಾತ್ರ ನನಗೆ ಸಿಕ್ಕಿರೋವುಗಳನ್ನ ನಾನು ಹಾಕಿದ್ದೀನಿ.
ಇರ್ಲಿ.
ಸೊ ನಿಮ್ಮ
ನೋಡ್ತಾ ಇಲ್ಲ ಜನ ಸರಿಯಾಗಿ ಅದನ್ನ.
ಜನ ಅದೇ ಜನಕ್ಕೇನಾಗುತ್ತೆ, ಎಂಟರ್ಟೈನ್ಮೆಂಟ್ ಇಲ್ಲ ಅದರಲ್ಲಿ, ವಿಚಾರ ಚೆನ್ನಾಗಿದೆ.
ಹೌದು ಹೌದು. ಹಾ, ಹೌದು.
ಸೊ ವಿಚಾರ ಬಂದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಅದು ಅವಶ್ಯಕತೆ ಬೇಡ ಅಂತ.
ಇದೆ ಇದೆ. ಭಿನ್ನ ರುಚಿ, ಲೋಕೋ ಭಿನ್ನ ರುಚಿ.
ಹೌದು. ಈಗ ನಮ್ಮ ಒಂದು ವೀಕ್ಷಕರಿಗೆ, Swadesh Media ವೀಕ್ಷಕರಿಗೆ ನೀವು ಸೊ ಏನೆಲ್ಲ ಒಂದಷ್ಟು ವಿಚಾರಗಳು ಹೇಳ್ತೀರಾ, ಒಂದಷ್ಟು ಒಳ್ಳೆ ಈ ಜೀವನಕ್ಕೆ ಸಂಬಂಧಪಟ್ಟಂತೆ. ನೀವು ಇವಾಗ ಆಲ್ಮೋಸ್ಟು ನಿಮ್ಮ ತುಂಬು ಜೀವನ ಇವಾಗ ತುಂಬ ಒಂದು ಎಲ್ಲ ಥರದ ಕೆಲಸಗಳು ಮಾಡಿದ್ದೀರಾ, ಸಾಕಷ್ಟು ವಿಚಾರಗಳ ಬಗ್ಗೆ ನೀವು ಮಾತಾಡಿದ್ದೀರಾ, ಹರಿಕತೆಗಳು ಮಾಡಿದ್ದೀರಾ.
ಹಾ ಹ್ಮ್
ಸೊ ಇವೆಲ್ಲ ನಿಮ್ಮ ಒಂದು ಅನುಭವ ಇದೆ.
ಹೌದು.
ಅನುಭವದಲ್ಲಿ ಒಂದು ನಾಲ್ಕು ಮಾತು ಮಾತಾಡಿ ನಮ್ಮ ವೀಕ್ಷಕರಿಗೆ.
ಈಗ
ಹ್ಞೂ
ಈಗಲೇ ಮಾತಾಡ್ಬೇಕಾ ಈಗ?
ಮಾತಾಡಿ. ಹೌದು ಹೌದು, ಈಗಲೇ ಮಾತಾಡಿ.
ಆದಷ್ಟು
ಹ್ಞೂ
ನಮ್ಮ ಅರವಿಂದ್ ಅವರು ಸಮಾಜಕ್ಕಾಗಿ ಅನೇಕ ವಿಧವಾದಂತ ಒಂದು ಸಂಸ್ಕಾರಗಳನ್ನು ಕೊಡ್ತಾ ಬಂದಿದ್ದೀರಿ.
ಹ್ಞೂ ಹ್ಞೂ
ಅದರಲ್ಲಿ ನನ್ನದೊಂದು ಎರಡು ಮಾತು ಏನು ಅಂತಂದ್ರೆ, ಇವತ್ತು ಮನುಷ್ಯ ಜೀವನದಲ್ಲಿ ಆದಷ್ಟು ಸಂಕಲಗಳಿಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ.
ಹ್ಞೂ ಹೌದು.
ಇವನಿಗೆ ನೆಮ್ಮದಿಯಾಗಿ ಬದುಕಕ್ಕೆ ಆಗಲ್ಲ, ಬರೀ ಉದ್ವೇಗ, ಆವೇಶ ಇತ್ಯಾದಿಗಳಲ್ಲೇ ಮನುಷ್ಯ ಒದ್ದಾಡ್ತಾ ಇದ್ದಾನೆ.
ಹ್ಞೂ
ಇವುಗಳಿಂದ ಮನುಷ್ಯ ಬಿಡುಗಡೆ ಆಗ್ಬೇಕು.
ಹೌದು.
ಆಗ್ಬೇಕಂದ್ರೆ ಈಗ ಸಾಕಷ್ಟು ಇವು ಹೊರ ಜಗತ್ತಿನ ಈ ಭೌತಿಕ ಒಂದು ಪ್ರಪಂಚದ ಒಂದು ಬಂಧನಗಳಿಗೆ ಸಿಕ್ಕಾಕೊಂಡು ನರಳಾಡ್ತಿದ್ದಾನೆ ಮನುಷ್ಯ.
ಹ್ಞೂ
ಇದರಿಂದ ಬಿಡುಗಡೆ ಯಾಕಂದ್ರೆ ನಾವೇನಾಗಿದ್ವಿ ಅಂದ್ರೆ, ರೇಷ್ಮೆ ಹುಳ ತನ್ನ ಜೊಲ್ಲಿಂದ ಗೂಡು ಕಟ್ಕೊಂಡು ಒಳಗಡೆ ಸಿಕ್ಕಾಕೊಂಡ್ಬಿಡ್ತದೆ.
ಹ್ಞೂ ಹೌದು.
ಹಾಗೆ ನಾವು ಈ ಬಂಧನಗಳಿಂದ ಎಲ್ಲ ಸುತ್ಕೊಂಡು ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಹೊರಗಡೆ ಬರ್ಬೇಕಾಗಿದ್ರೆ ಭಕ್ತಿ, ಜ್ಞಾನ, ವೈರಾಗ್ಯಗಳು ಬೇಕು.
ಓಕೆ.
ಭಕ್ತಿ ಅಂದ್ರೆ ಭಗವಂತನಲ್ಲಿ ಭಕ್ತಿ, ಅದನ್ನೇ ಅಂತಾರೆ ಸ ಪರಮ ಪ್ರೇಮ ರೂಪ ಭಕ್ತಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅಂತಹ ನಿಜವಾದ ಭಕ್ತಿಯಿಂದ ದೇವರ ಕಡೆ ಗಮನ ಕೊಡ್ಬೇಕು.
ಹಾಂ.
ಆ ಕೊಟ್ಟು ನಿರಂತರ ಧ್ಯಾನ ಮಾಡ್ತಿದ್ರೆ, ಒಂದು ಬೆಳಿಗ್ಗೆ ಸಂಜೆ ಒಂದು ಅರ್ಧ ಅರ್ಧ ಗಂಟೆ ಧ್ಯಾನ ಮನುಷ್ಯನಿಗೆ ಆದಷ್ಟು ಸಂಕಲಗಳಿಂದ ಬಿಡುಗಡೆ ಮಾಡ್ತದೆ.
ಹ್ಞೂ ಹ್ಞೂ
ಅದಕ್ಕಾಗಿ ನಮ್ಮ ಅರವಿಂದ್ ಅವರು ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ನೀವು ಅದ್ರಲ್ಲಿ ನಮ್ಮದೊಂದು ಕಿರುಗಾಣಿಕೆ
ಹ್ಞೂ ಕೊಟ್ಟಿದ್ದೀರಾ. ನಿಮ್ಮ ವಿಡಿಯೋಗಳು ಚೆನ್ನಾಗಿದೆ, ಅವು ತುಂಬ ಚೆನ್ನಾಗಿ harikathe ಬಗ್ಗೆ ಸಾಂಗ್ಸ್ಗಳೆಲ್ಲ ನೀವು veera bramhendra swamigalu kalagnana ದ್ದೇ ನೀವು ವಿಚಾರ ಹೇಳಿದ್ರಿ.
ಹಾ
ಅದು ಬಿಟ್ಟು ಬೇರೆಯವ್ರದ್ದು ಕೆಲವೊಂದು ದೈವಗಳ ಬಗ್ಗೆನೂ ಮಾತಾಡಿದ್ದೀರಾ.
ಹೌದು ಹೌದು
ಓಕೆ, ಈಗ kalagnana ಅದು ಪೋತಲೂರು veera bramhendra swamigalu ಬರೆದಿದ್ದರು ಅದೇ kalagnana ಅಲ್ಲ, ಅದ್ರ ಜೊತೆಯಲ್ಲಿ ಇನ್ನೂ ಬೇರೆ ಬೇರೆಯೂ ಮಿಕ್ಸ್ ಮಾಡಿ ನೀವು ಮಾತಾಡಿದ್ರಿ. ಈ ಒಂದು kalagnana ದ ಬಗ್ಗೆ 2 ನಿಮಿಷ ಮಾತಾಡಿ ಏನಾದರೂ.
ಹೌದು. kalagnana ಅಂದ್ರೆ
ಹ್ಞೂ
ಕಾಲವೇ ಭಗವಂತನ ಸ್ವರೂಪ.
ಹ್ಞೂ
ಅವನನ್ನ ಅರಿತು ಅವನೇನ್ ನಮಗೆ ಆದೇಶ ಸಂದೇಶಗಳು ಕೊಡ್ತಾನೆ ಅದನ್ನು ಹೇಳೋದ kalagnana ಅಂತ.
ಹ್ಞೂ
ಹಾಗೆ ತಿಳ್ಕೊಂಡವರು ಬಹಳ ಅಪರೂಪವಾಗಿದ್ದಾರೆ.
ಹ್ಞೂ
ಅವರು ಜನರ ಕಣ್ಣು ಕಾಣೋದೇ ಇಲ್ಲ.
ಹ್ಞೂ
ಯಾಕಂದ್ರೆ ವೇಮನ ಹೇಳ್ದಂಗೆ
ಹ್ಞೂ ಹ್ಞೂ
ಜ್ಞಾನಿಗಳು ಯಾರ ಕಣ್ಗೂ ಕಾಣಲ್ಲ, ಸಮಯ ಬಂದಾಗ ಅವ್ರು ಕಾಣಿಸ್ಕೊಳ್ತಾರೆ.
ಹೌದು.
ಹಾಗೆ ಇವತ್ತು ಕಾಣಿಸ್ಕೊಳ್ಳೋ ಕಾಲ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
veera bramhendra swamigalu ಪುನರಾವತಾರ ಗೊತ್ತಿದೆ.
ಹ್ಞೂ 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 ಹ್ಞೂ
ಶಂಬಳ ಗ್ರಾಮದಲ್ಲಿ ವಿಶ್ವೇಶ ಸುಮತಿ ಅಂತಕ್ಕಂಥ ಒಂದು ಸಜ್ಜನರ ಸಾಧಕರ ಮಗನಾಗಿ ಹುಟ್ಟಿದ್ದಾರೆ ಸ್ವಾಮಿ. ಈಗ
ಹ್ಞೂ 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 ಆಗೈತೆ.
ಹುಟ್ಟಿ ಅದು ಒಂದು ನಿಮಗೆ ಕಾರ್ಯಕ್ರಮದಲ್ಲಿ ಹೇಳಿದ್ದೇನೆ, ಆದ್ರೆ ಈಗ ಇನ್ನೊಂದ್ಸರಿ ನೆನಪು ಮಾಡ್ತೇನೆ.
ಹ್ಞೂ ಹ್ಞೂ
ಅದನ್ನ ನಾವು ತಿಳ್ಕೊಬೇಕೀಗ. ಅದು ತಿಳ್ಕೊಳ್ಬೇಕಾಗಿದ್ರೆ ನಾವು ನಿಜವಾಗ್ಲೂ ಗುರುಗಳಲ್ಲಿ ಅನುಸಂಧಾನ ಇಟ್ಕೋಬೇಕು.
ಹ್ಞೂ ಹ್ಞೂ
ಗುರುಗಳಲ್ಲಿ ಅಂದ್ರೆ ಯಾವ್ದ ಎಲ್ಲ ಗುರುಗಳಾದ್ರೂ ನಮಗೆ ನಂಬಿಕೆ ಇರ್ತಕ್ಕಂಥ ಒಂದು ಗುರುವಿನಲ್ಲಿ ನಾವು ನಂಬಿಕೆ ಇಟ್ಕೊಂಡು ಅವರಲ್ಲಿ ಅನುಸಂಧಾನ ಮಾಡ್ತಾ ಇರ್ಬೇಕು.
ಹೌದು.
ಮಾಡಿದ್ರೆ ಅವರು ಅನೇಕ ರಹಸ್ಯಗಳನ್ನ ನಮಗೆ ತಿಳಿ ಹೇಳ್ತಾರೆ.
ಹ್ಞೂ
ಅದು ನನಗೆ ಕಿಂಚಿತ್ ಅನುಭವ ಆಗಿದೆ.
ಹ್ಞೂ ಹ್ಞೂ
ಧ್ಯಾನ ಮಾಡ್ತಿರ್ಬೇಕು. ಯಾಕಂದ್ರೆ ನಾನು ವೀರಬ್ರಹ್ಮೇಂದ್ರ ಸ್ವಾಮಿಗಳ ಬಗ್ಗೆ ನನ್ನ ವಯಸ್ಸು 13ರಿಂದಲೂ ನಾನು ನಿರಂತರವಾಗಿ ಅವ್ರನ್ನೇ ನಂಬ್ಕೊಂಡು, ಅವ್ರು ನಿಮಗೂ ಗೊತ್ತಿದೆ.
ಹೌದು ಹೌದು.
ಇವತ್ತು 86 ಆದ್ರೂ ನನಗೆ ಮಾತಾಡಕ್ ಶಕ್ತಿ ಕೊಟ್ಟವ್ರೆ.
ಹೌದು ಹೌದು.
ಒಂದು ಹಾರ್ಟ್ ಬಗ್ಗೆ ಒಂದು ಸಣ್ಣ ವ್ಯವಸ್ಥೆ ಆಗಿದ್ರೆ ಕೂಡ ಅದು ನನಗೆ ಕಾಣ್ತಾ ಇಲ್ಲ.
ಹೌದು.
ಆಡಾಕೋ, ಮಾತಾಡಕೋ, ನೋಡೋಕೋ ನನ್ಗೇನು ಗುರುಗಳು ತೊಂದರೆ ಕೊಟ್ಟಿಲ್ಲ. ಅದೆಲ್ಲವೂ ಅವ್ರು ಕೊಡ್ತಕ್ಕಂತ ಒಂದು ಏನ್ ಹೇಳ್ತಾರೆ ಹೇಳಿ, ಒಂದು ಸೌಭಾಗ್ಯ ಅಂತ ನಾನು ತಿಳ್ಕೊಂಡ್ರೆ, ನನ್ನದಲ್ಲ ಅದು.
ಚೈತನ್ಯ, ಶಕ್ತಿ. ಹಾಂ, ಹೌದು.
ನನ್ನದು ಅಂದ್ರೆ ಅದು ಮೂರ್ಖತನ ಆಗೋಗ್ಬಿಡ್ತದೆ.
ಹ್ಞೂ ಹ್ಞೂ
ಯಾಕಂದ್ರೆ ಅವರು ತೋರೋ ದಾರಿಯಲ್ಲಿ ಇನ್ನೂ ನಾನು ಮುಂದೆ ಸಾಕ್ತೀನಿ, ಆದ್ರೆ ಲಾಭ ಜನ ಪಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಜನರಿಗೆ ಅದು ಬೇಕಾಗಿಲ್ಲ. ನಾನು ಏನ್ ಮಾಡೋದು? ಬಲವಂತ ಮಾಘ ಸ್ನಾನ ಮಾಡ್ಸಕ್ ಆಗ್ತದ ಅರವಿಂದ್ ಅವರೇ? ಸಾಧ್ಯ ಆಗಲ್ಲ.
ಆಗೋದಿಲ್ಲ, ಆಗೋದಿಲ್ಲ.
ಅದ್ರಲ್ಲಿ ಕೆಲವರು ನಿಮ್ಮಂತವ್ರು ಸಂಸ್ಕಾರರು ಬರ್ತಾರೆ ನನ್ನ ಹತ್ರ, ಬಂದು ಒಂದ್ 10 ನಿಮಿಷ ತಿಳ್ಕೊಂಡು ಹೋಗ್ತಾರೆ.
ಹ್ಞೂ
ಅದು ನಾನು ಹೇಳಿದೆ ಅಂದ್ರೆ ಅವ್ರ ಪ್ರೇರಣೆಯಿಂದ ನನ್ನ ಬಾಯಲ್ಲಿ ಹೇಳ್ತಿದ್ದಾರೆ, ಅದು ನೀವು ತಿಳ್ಕೊಳ್ಳಿ, ನಾನು ಅಂತ ದಯವಿಟ್ಟು ತಿಳ್ಕೊಬಿಡಿ ಅಂತ ಅವ್ರಿಗೆ ಹೇಳ್ಕೊಳ್ಳೋದು ಮೊದ್ಲೇ.
ಹೌದು.
ಯಾಕೆಂದ್ರೆ ನಾನು ಮನುಷ್ಯ, ಆದ್ರೆ ಮನುಷ್ಯನಾದ್ರೂ ಒಂದು ಏನ್ ಹೇಳ್ತಾರೆ ಸನ್ಮಾರ್ಗ ಅನ್ನೋದನ್ನ ಗುರುಗಳು ತೋರಿಸಿದ ದಾರಿಯಲ್ಲಿ 10 ಹೆಜ್ಜೆ ಇಟ್ಟಿದ್ದೀನಿ ನಾನು.
ಹ್ಞೂ ಹೌದು ಹೌದು.
100 ಹೆಜ್ಜೆ ಇಡಕ್ಕಾಗಲಿ 10 ಹೆಜ್ಜೆ ಇಟ್ಟಿದ್ದೀನಿ, ಅದಕ್ಕೆ 86 ಆಗ್ಬಿಟ್ಟಿದೆ.
96 ವರ್ಷ. ಹ್ಞೂ
ಅದು ಅವ್ರು ನಡ್ಸ್ಕೊಂಡ್ ಬಂದಿರೋದು. ಯಾಕಂದ್ರೆ ಆಯುರ್ವೃದ್ಧಿ ಪ್ರಾಣಾಯಾಮದಿಂದ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ದಿನದಲ್ಲಿ 21,600 ಶ್ವಾಸಗಳು ಖಾಲಿ ಆಗ್ತಾ ಇರ್ತವೆ ನಮ್ಮ ದೇಹದಲ್ಲಿ.
ಉಸಿರಾಟ ಕಡಿಮೆ ಆಗುತ್ತೆ. ಹಾಂ
ಅದು ಪ್ರಾಣಾಯಾಮ ಅಂದ್ರೆ ಉಸಿರಾಟ ಅಂದ್ರೆ ಬರೀ ಕಡಿಮೆ ಆಗೋದಲ್ಲ, ಅದ್ರಲ್ಲಿ ಒಂದು ದಿವ್ಯ ಶಕ್ತಿ ಸೇರ್ಕೊಳ್ತದೆ.
ಹಾಂ ಹಾಂ.
ಆ ಶ್ವಾಸಕೋಶಗಳು ಹೇಳ್ಕೊಳ್ಳೋವಾಗ ನಾವು ಈಗ ಅನ್ಕೊಂತೀವಿ,
ಹ್ಞೂ
ಗೊತ್ತಲ್ಲ ನಿಮಗೆ, ಈಡಾ ಪಿಂಗಳ ಸುಷುಮ್ನ ಅಂತ.
ಓಕೆ ಓಕೆ, ಹಾಂ ಹೌದು. ಹ್ಞೂ
ಆ ತ್ರಿವೇಣಿ ಸಂಗಮಕ್ಕೆ ನನಗೊಂದು ಸಂದೇಶ ಬಂತು, ತ್ರಿವೇಣಿ ಸಂಗಮ ನಿಮ್ಮಲ್ಲಿದೆ ನೋಡಿ ಅಂತಾರೆ.
ಹ್ಞೂ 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 ಹ್ಞೂ
ಅದನ್ನೇ ಗುರುಗಳು ಹೇಳಿರೋದು, ನಿನ್ನಲ್ಲಿದ್ದೆ ನೋಡ್ಕೊಳ್ಳೋ, ಸೂರ್ಯ ಚಂದ್ರ, ಆಮೇಲೆ ಗಂಗಾ ಯಮುನ ಸರಸ್ವತಿ ಅಂದ್ರೆ ಗಂಗಾ ಯಮುನ ಸುಷುಮ್ನ ಸರಸ್ವತಿ, ಇಲ್ಲೇ ನೋಡ್ಕೊಂಡು ನೀನು ಯಾಕೆ ಹೋಗ್ತೀಯ ಅಲ್ಲಿಗೆ?
ಹ್ಞೂ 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 ಓಕೆ, ನೋಡಿ.
ಯಾಕೆ ಕಾಶಿಗೆ ಪೋವಲೇನ ತೀರ್ಥಮು ಮೋಸಕ್ಕೂ ರಾವಲೇನ, ಕಾಶಿ ತೀರ್ಥಂ ಬೇಸಿಗೆಯ ನದಿ ಅಂತ ಹೇಳ್ತಾರೆ ಗುರುಗಳು.
ಹಾಂ ಹಾಂ.
ಕಾಶಿಗೆ ಹೋಗೋದ್ ಬೇಡ, ನಿನ್ನಲ್ಲಿದೆ ನೋಡ್ಕೊಳ್ಳ ಕಾಶಿ ತೀರ್ಥ.
ಹ್ಞೂ
ಕಾಶಿ ತೀರ್ಥ ನಿನ್ನ ಕಣ್ಣುಗಳಲ್ಲೇ ಇದೆ.
ಹ್ಞೂ
ಇಲ್ಲಿ ನೋಡೋದು ಬಿಟ್ಟು ಅಲ್ಲಿಗೆ ಹೋದ್ರೆ ದೈಹಿಕ ಶ್ರಮ, ಹಣ ಖರ್ಚು, ಸಮಯ ವ್ಯಯ ಹಾಗೆ ಮಾಡ್ಬೇಡ.
ಹ್ಞೂ ಹ್ಞೂ. ಹೌದು.
ನಿನ್ನೆಲ್ಲಿ ಕೂತು ತಿಳ್ಕೊ. ಅದನ್ನೇ ಚಿಲ್ಲರ ಕುಂಭ ಕುಚನುಂಟು ಹೇಳಿದಾರಲ್ಲ, ನಿನ್ನೊಳಗಿರುವ ನಿರ್ಮಲ ಜ್ಯೋತಿ ನಿಯಮದಿ ನೋಡ್ಬೋದು ಸರೇ ಸರೆ.
ಹ್ಞೂ ಹ್ಞೂ ಹ್ಞೂ
ಭೂములు ಅಂದ್ರೆ ಭೂಮಿಯು ಭೂములు ಅಡవులు ತಿರುಗುచునుంటే ಬುದ್ಧಿ చెడునరు ಒರೆ ಒರೆ ಬುದ್ಧಿಲನುನ್ನ ಪೊನ್ನಮ ಚಂದ್ರನ ಜೂಸುచునుండుట ಸರೇ ಸರೆ ಅಲ್ವಾ?
ಹ್ಞೂ ಹ್ಞೂ. ಹೌದು.
ಅದಕ್ಕೆ ಅವ್ರು ಹೇಳಿದ ಒಂದು ತತ್ವದ ಅರ್ಥ ತಿಳ್ಕೊಂಡ್ರೆ ನಮ್ಮ ಜನ್ಮ ಸಾರ್ಥಕವಾಗ್ತದೆ ಅರವಿಂದ್ ಅವರೇ ಅಂತದ್ ನಾನು ಸುಮಾರು ಅಂದ್ರೆ ನಾನು ಹೇಳ್ಕೊಳ್ಳೋದಲ್ಲ, ಅಹಂಕಾರ ಆಗ್ತದೆ.
ಸೂಪರ್. ಹ್ಞೂ.
ಸುಮಾರು ಅವ್ರು ನಿಮ್ಗೆಲ್ಲ ಗೊತ್ತಿದೆ, ಅವರು ತೆಲುಗಲ್ಲಿ ಇರೋದ್ನೆಲ್ಲ ಕನ್ನಡಕ್ಕೆ ಅನುವಾದ ಅವರೇ ಮಾಡಿಸ್ರು.
ಹೌದು.
ನನಗೆ ಎರಡು ಭಾಷೆಯಲ್ಲಿ ಗುರುಗಳ ಜ್ಞಾನ ಕೊಟ್ಟಿದ್ದಾರೆ.
ಹ್ಞೂ, ಎರಡು ಭಾಷೆಯಲ್ಲಿ ನೀವು ಹೇಳ್ತೀರ.
ಎರಡು ಭಾಷೆಯಲ್ಲಿ ನನ್ನ ಗುರುಗಳ ಜ್ಞಾನ, ಯಾಕಂದ್ರೆ ನಾನು ಯಾವುದೇ ಸ್ಕೂಲ್ಗೆ ಹೋಗ್ಲಿಲ್ಲ, ಯಾರು ಇದೇನು ಕಾಲೇಜ್ಗಳಿಗೆ ಹೋಗ್ಲಿಲ್ಲ.
ಹ್ಞೂ
ನಮ್ಮ ತಂದೆಯವರು ತೋರಿಸಿದ ಮಾರ್ಗದರ್ಶನ. ನಮ್ಮ ತಂದೆಯವರು ನಮ್ಗೆ ಏನ್ ಕೊಟ್ಟರು ಗೊತ್ತಪ್ಪ?
ಹ್ಞೂ
ಫಸ್ಟ್ ನಮ್ಮ ತೆಲುಗಿದ್ದಾಗ ಪೆದ್ದ ಬಾಲ ಶಿಕ್ಷಾ ಅಂತ ತಂದು ಕೊಟ್ರು ನನ್ಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ನೀವು ನೋಡಬೇಕು, ಪೆದ್ದ ಬಾಲ ಶಿಕ್ಷೆ ಓದಿದವನು ಯಾವುದೇ ಕಾಲೇಜು ಗ್ರಾಜುಯೇಟ್ಗೆ ಪಂಡಿತನ ಕಡಿಮೆ ಇಲ್ಲ,
ಹ್ಞೂ. ಅಷ್ಟು ಜ್ಞಾನ ಪಡ್ಕೊಂಬಿಡ್ತಾರೆ.
ಖಂಡಿತ ಅದರಲ್ಲಿ ಇದೆ.
ಹ್ಞೂ ಹ್ಞೂ
ಯಾಕಂದ್ರೆ ಅದಕ್ಕೆ ಪೆದ್ದ ಬಾಲ ಶಿಕ್ಷಾ, ಚಿನ್ನ ಬಾಲ ಶಿಕ್ಷಾ, ಪೆದ್ದ ಬಾಲ ಶಿಕ್ಷೆ ಅಂದ್ರೆ ದೊಡ್ಡ ಬಾಲ ಶಿಕ್ಷೆ ಓದ್ಬಿಟ್ರೆ ಅವನು ನಿರಂತರವಾಗಿ ಮಹಾನ್ ಜ್ಞಾನಿ ಆಗ್ತಾನೆ, ಪಂಡಿತನೆಲ್ಲ.
ಹ್ಞೂ
ಯಾಕಂದ್ರೆ ಪಂಡಿತನಾದ್ರೆ ಸಮೃದ್ಧಿ ಸಿಗ್ತದೆ, ಅನುಭವಿ ಆದ್ರೆ ಅವನು ಸಂತೃಪ್ತಿ ಪಡಿತಾನೆ.
ಹ್ಞೂ.
ಅದರಿಂದ ಸಂತೃಪ್ತಿ ಗೊತ್ತಲ್ಲ ದೊಡ್ಡದು.
ಓಕೆ, ಹೌದು.
ಸಂತೃಪ್ತಿ ಅಂದ್ರೆ ಎಲ್ಲದನ್ನ ಬಿಟ್ಟು ತೃಪ್ತಿಯಾಗಿರೋದು, ನಿರಂತರವಾಗಿ ನನ್ನಲ್ಲೇ ನನ್ನಲ್ಲೇ ಇದ್ಕೊಂಡು
ಹ್ಞೂ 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 ಹ್ಞೂ.
ಅಲ್ವಾ? ಹಲೋ.
ತುಂಬ ಒಳ್ಳೆಯ ವಿಚಾರಗಳಿವೆಲ್ಲ ನೀವು ಹೇಳ್ತಾ ಇರೋದು.
ಹಾ, ಆದ್ರಿಂದ ನಾವು ಈ ದಾರಿಯಲ್ಲಿ ಸಾಗ್ಬಿಡೋಣ.
ಹ್ಞೂ ಹ್ಞೂ
ನೀವು ನಮ್ ಜೊತೆಲಿ ಬನ್ನಿ. ಏನಾದ್ರೂ ತಿಳಿದ್ರೆ ನಾಲ್ಕು ಮಾತು ಹೇಳ್ತೇನೆ, ಆದ್ರೆ ನಿಮ್ಗೆ ಸರಿಯಾದ ಅದನ್ನ ಅನುಸರಿಸ್ಕೊಳ್ಳಿ, ಅನುಭವಿಸಿ, ಯಾರಿಗಾದ್ರೂ ತಿಳಿಸಿ.
ಹ್ಞೂ
ಯಾಕಂದ್ರೆ ಎಲ್ರೂ ಆಗಲ್ಲ. ಯಾಕಂದ್ರೆ ಭಗವದ್ಗೀತೆಯಲ್ಲಿ ಹೇಳ್ತಾನೆ ಕೃಷ್ಣ,
ಹ್ಞೂ ಹ್ಞೂ ಹ್ಞೂ.
ಸಾವಿರದಲ್ಲಿ ಒಬ್ಬನಂತ ಭಕ್ತನಾಗುದು, ಮನುಷ್ಯಾಣಂ ಸಹಸ್ರೇಶು ಅಂತಾನೆ.
ಸಾವಿರದಲ್ಲಿ ಒಬ್ಬ. ಹೌದು.
ಮನುಷ್ಯರಲ್ಲಿ ಸಾವಿರಕ್ಕೊಬ್ಬನೇ ಭಕ್ತನಾಗೋದು ಅಂತ ಭಕ್ತರಲ್ಲಿ ಸಾಧಕನಾಗೋದು ಲಕ್ಷಕ್ಕೊಬ್ಬನೇ ಅಂತೆ.
ಹ್ಞೂ ಹ್ಞೂ. ನೋಡಿ, ಅದರಲ್ಲಿ ಕೂಡ. ಹಾಂ.
ಹೌದು, ಈ ಕುಂಡಲಿನಿ ತಿಳ್ಕೊಳ್ತಾರೆ ಇವರೆಲ್ಲ ಬೋಗಸ್.
ಹ್ಞೂ ಹ್ಞೂ ಹ್ಞೂ
ಕುಂಡಲಿನಿ ಶಕ್ತಿ ಸಾಧನೆ ಮಾಡ್ಬೇಕಾದ್ರೆ ಅವನಿಗೆ ಜನ್ಮ ಸಂಸ್ಕಾರ ಬೇಕು, ಗುರುಗಳ ಮಾರ್ಗದರ್ಶನ, ಗುರುವಿನ ಅನುಗ್ರಹ ಬೇಕು.
ಹ್ಞೂ ಹ್ಞೂ.
ಯಾಕಂದ್ರೆ ಅದು 10 ಲಕ್ಷಕ್ಕೊಬ್ಬರಿಗೆ ಅಂತ ಕುಂಡಲಿನಿ ಶಕ್ತಿ ಕಾಣಿಸ್ಕೊಳ್ಳೋದು.
ಓಕೆ ಓಕೆ.
ಅಂದ್ರೆ ನಿರಂತರ ಸಾಧನೆ ಬೇಕಾದ್ರೆ ಬೋಗಸ್ ಹೇಳ್ತಾರೆ, ನಾನು ಕುಂಡಲಿನಿ ಯೋಗ ಮಾಡ್ತೀನಿ, ಕುಂಡಲಿನಿ ಶಕ್ತಿ ನಾನು ಪಡ್ಕೊಂಡ್ಬಿಟ್ಟಿದ್ರಂತ.
ಹ್ಞೂ
ಅದು ಖಂಡಿತ 100ಕ್ಕೆ 100 ಸುಳ್ಳು ಸುಳ್ಳು ಸುಳ್ಳು.
ಹ್ಞೂ ಹ್ಞೂ
ನಾನು ಕುಂಡಲಿನಿ ಶಕ್ತಿ ಪಡೆಯಕ್ಕೆ
ಹ್ಞೂ
ಕುಂಭಕ ಮಾಡಿದೆ.
ಹ್ಞೂ. ಕುಂಭಕ. ಹ್ಞೂ.
ಕುಂಭಕ ಗೊತ್ತಲ್ಲ?
ಪೂರಕ, ಕುಂಭಕ. ಹ್ಞೂ
ಅನುಲೋಮ ವಿಲೋಮು, ಆಮೇಲೆ ಮೊದಲು, ಆಮೇಲೆ ಪೂರಕ ಕುಂಭಕ.
ಹ್ಞೂ
ಕುಂಭಕ ಮಾಡ್ಕೊ ನನಗೆ ಅನ್ಯಾಯ ಆಗ್ಬಿಡ್ತು ಮೊನ್ನೆ 2006ರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಗ ಗುರುಗಳ ಸಂದೇಶ ಬಂತು, ನಿಲ್ಸಪ್ಪ, ಬರೀ ನೀನು ಪ್ರಾಣಾಯಾಮ ಮಾಡ್ಕೋ, ಮಾಮೂಲಿ ಭ್ರಾಮರಿ ಉದ್ದೀತ ಮಾಡ್ಕೋ ಸಾಕು, ಭ್ರಾಮರಿ ಮಾಡಿದ್ರೆ ನಿನಗೆ ಕಂಠ ಶುದ್ಧವಾಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ನೋಡ್ರಿ ಎಂತ ಸಂದೇಶ ಬಂತು ನನಗೆ.
ನೋಡಿ, ನೀವು ಇಲ್ಲಿ harikathe ಎಲ್ಲ ಮಾಡೋದಕ್ಕೆ ಸಾಕಷ್ಟು ಕಾರ್ಯಕ್ರಮಗಳು ಕೊಡಬೇಕಾದ್ರೆ ಕಂಠ ನಿಮ್ಮದು ನೀಟಾಗಿರಬೇಕು.
ಹೌದೌದು, ಭ್ರಾಮರಿ ಬಹಳ ಮುಖ್ಯ ಅರವಿಂದು.
ಹ್ಞೂ ಹ್ಞೂ ಹ್ಞೂ.
ಭ್ರಾಮರಿ ಅದೇ ಗೊತ್ತಲ್ಲ, ಕಿವಿಗಳು ಮುಚ್ಕೊಂಡು.
ಹೌದು ಹೌದು ಹೌದು.
ಅದು ಈಗ ಮಾಡಕ್ಕಾಗಲ್ಲ, ಈ ಹಾರ್ಟ್ ಇದಾಯ್ತಲ್ಲ, ಹಾರ್ಟ್ ಪ್ರಾಬ್ಲಮ್ ಇರೋರು ಭ್ರಾಮರಿ ಮಾಡಬಾರ್ದಂತ ನಿಲ್ಸ್ಬಿಟ್ಟಿದೆ.
ಹೌದು. ಹ್ಞೂ
ಬರೀ ಉದ್ಗೀತ, ಅನುಲೋಮ ವಿಲೋಮ ಉದ್ಗೀತ ಮಾತ್ರ ಮಾಡೋದಷ್ಟೇ ಈಗ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಮೆಡಿಟೇಷನ್ ನಿಮಗೆ ಹೇಳಿರ್ತೀನಿ ಗುಟ್ಟು, ಆರೋಹಣ ಅವರೋಹಣ, 6 ಚಕ್ರಗಳ ಮೇಲೆ ಮೇಲೆ ಹೋಗಿ 7ನೇದ್ರಲ್ಲಿ ಇದ್ದು ಮತ್ತೆ ರಿಟರ್ನ್ ಆಗೋದು.
ಹ್ಞೂ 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 ಹ್ಞೂ
ಬೀಜಾಕ್ಷರಗಳು 50.
ಹ್ಞೂ
ಒಂದ್ಸಾರಿ ಮೇಲೆ ಹೋಗಿ ಬಂದ್ರೆ
ಹ್ಞೂ.
108 ಜಪ ಮಾಡಿದಷ್ಟು ಪುಣ್ಯ.
ನೋಡಿ ಎಷ್ಟು ಒಳ್ಳೆಯದು. ಹಾಂ.
ಮೇಲೆ ಹೋಗಿ ಬಂದ್ರೆ ಅದೇ ಏನ್ ಹೇಳ್ತಾರೆ, 108 ಜಪ ಅಂತ ಹೇಳ್ತೀವಲ್ಲ, ಆ 108 ಜಪ ಮಾಡಿದಷ್ಟು ಶಕ್ತಿ ಒಳಗಡೆ ಸರಿಯಾಗ್ತದೆ.
ಹ್ಞೂ ಹ್ಞೂ. 108 ಸರಿ. ಹೌದು, ಜಪ. ಹ್ಞೂ ಹ್ಞೂ.
ಆದ್ರಿಂದ ನನ್ನ ಗುರುಗಳು ಈ ಮಾತ್ರ ತಂದಿರೋದು, ಅವ್ರಿಗೆ ನಾನು ನಿಜವಾಗ್ಲೂ ಋಣಿ ಋಣಿ. ಇನ್ನು ಎಷ್ಟೇ ಜನ್ಮ ಬಂದ್ರು ಕೂಡ ನಾನು ಅವ್ರನ್ನ ಬಿಡಲ್ಲ. ಸದ್ಯ ಈ ಜನ್ಮದಲ್ಲಿ ನನಗೆ ಮುಕ್ತಿ ಕೊಟ್ಬಿಡು.
ಓಕೆ. ಹ್ಞೂ.
ಯಾಕಂದ್ರೆ ಮೋಕ್ಷ ಅನ್ನೋದು ಅರ್ಥ ಹೇಳ್ತೀನಿ, ನಿಮ್ಗೆ ಹೇಳಿದ್ನಲ್ಲ ಯಾವಾಗ್ಲದು?
ಹೇಳಿ ಈಗ.
ಹೇಳಿಲ್ಲಲ್ಲ?
ಇಲ್ಲ, ಹೇಳಿ.
ಮೋಕ್ಷ ಇದು ಬಹಳ ಮುಖ್ಯವಾದ್ದು ಹೇಳಿ ಕೆಲವರಿಗೆ.
ಹ್ಞೂ
ಮೋ ಅಂದ್ರೆ ಮೋಹಾದಿಗಳ ಕ್ಷಯ ಅಂತೇಳಿ, ಮೋಹಾದಿಗಳ ಕ್ಷಯವಾಗದೆ, ಕ್ಷಯ ಮಾಡ್ಕೊಳ್ಳದೆ ಮೋಕ್ಷದ ಅರ್ಥ ಅಂತ.
ಹ್ಞೂ ಹ್ಞೂ
ಇವು ಕ್ಷಯವಾದ್ರೆ ನಮಗೆ ಬಿಡುಗಡೆ ಸಿಗುತ್ತೆ.
ಹ್ಞೂ
ಮೋಕ್ಷ ಅಂದ್ರೆ ಬಿಡುಗಡೆ ಅಂತ.
ಹ್ಞೂ ಹ್ಞೂ.
ಅಂದ್ರೆ ಭವಸಾಗರದಿಂದ, ಅಂದ್ರೆ ಸಂಸಾರದಿಂದಲ್ಲ, ಭವಸಾಗರ ಅಂದ್ರೆ ಹುಟ್ಟು ಸಾವುಗಳ ಚಕ್ರದಿಂದ ಮುಕ್ತಿ ಪಡೆಯೋದಕ್ಕೆ ಮೋಕ್ಷ ಅಂತೇಳಿ.
ಹಾಂ. ಹ್ಞೂ
ಅದನ್ನೇ ನಾನು ಹೇಳ್ತೀನಿ ನೋಡ್ರಿ. ಇದು ಈ ಮೇಲೆ ಹೋಗ್ತೀವಲ್ಲಿ, ಭ್ರೂಮಧ್ಯಕ್ಕೆ ಬರ್ತೀವಲ್ಲ, ಭ್ರೂಮಧ್ಯದಲ್ಲಿ ಪರಮಾತ್ಮ ಇರೋದು.
ಹ್ಞೂ ಹ್ಞೂ. ಹೌದು ಹೌದು, ಇಲ್ಲಿ. ಹಾಂ ಹಾಂ. ಹ್ಞೂ ಹ್ಞೂ
ಅವನು ಎರಡದ ಅಂಶಂ ಅಂತ.
ಹ್ಞೂ ಹ್ಞೂ
ಆ ಎರಡದಲ್ಲಿರೋನು ಅಲ್ಲಿ ನೋಡಿ, ಮನಸ್ಸು, ಬುದ್ಧಿ,
ಹ್ಞೂ
ಕಾರಣ ಜನ್ಮ ಇಲ್ಲೇ ಇರೋದು.
ಹ್ಞೂ
ಬುದ್ಧಿ, ಮನಸ್ಸು, ಅಹಂಕಾರ ಇಲ್ಲೇ ಇರೋದು ಭ್ರೂಮಧ್ಯ ಸ್ಥಾನದಲ್ಲಿ.
ಹ್ಞೂ ಹ್ಞೂ.
ಕೆಲವರು ಮನಸ್ಸನ್ನ ಹೃದಯದಲ್ಲಿ ತೋರಿಸ್ತಾರೆ, ಹೃದಯದಲ್ಲಿ ಪರಮಾತ್ಮ ಇರೋದು.
ಹಾಂ ಹಾಂ.
ಪ್ರಾಣಶಕ್ತಿ ಅದನ್ನೇ ರಾಘವೇಂದ್ರ ಸ್ವಾಮಿಗಳು ಹೇಳಿರೋದು.
ಹೌದು ಹೌದು.
ಅವರು ಅದನ್ನು ಪಡ್ಕೊಂಡು ಪ್ರಾಣದೇವರಂತ ಹನುಮಂತನ ಮುಂದೆ ಇಟ್ಕೊಂಡ್ರು.
ಹ್ಞೂ ಹ್ಞೂ
ಪ್ರಾಣದೇವರೇ ಹೇಳಿ ಹನುಮಂತ ಅಲ್ವೇ, ಅವನೇ ಇಲ್ಲಿರೋದು, ಅವನ್ನೇ ನಮ್ಮನ್ನ ಆಡಿಸೋದು.
ಹ್ಞೂ ಹ್ಞೂ ಹ್ಞೂ
ಇದನ್ನೇ ವೇಮನ ಕೂಡ ಹೇಳೋದು, ಹೃದಯ ಮಂದುನನ್ನ ಈಶುನೆಗನಲೇಕ ಶಿಲಲಕ್ಕೆಲ್ಲ ಮೃಕ್ಕು ಜೀವುಲಾರ ಶಿಲಲ ನೇಮಿಯುಂಡು ಜೀವುಲಂದೇಗಾಕ ವಿಶ್ವದಾಭಿರಾಮ ಅನ್ಬಿಟ್ಟ ಮಹಾನುಭಾವ.
ಹ್ಞೂ ಹ್ಞೂ.
ವೇಮನ ದೊಡ್ಡ ಸಾಧಕ ಮತ್ತು ವಿಜ್ಞಾನಿ ವೇಮನ, ಅದನ್ನು ಬ್ರಹ್ಮೇಂದ್ರ ಸ್ವಾಮಿಗಳು ಒಪ್ಕೊಂಡಿದ್ದಾರೆ ವೇಮನನ್ನ.
ಹೌದು.
ವೇಮನನ್ನು ಕೊಂಡಾಡಿದ್ದಾರೆ. ಕೆಲವು ಪ್ರವಚನಗಳಲ್ಲಿ ವೇಮನನ ಪದ್ಯಗಳನ್ನು ಉದಾಹರಣೆ ತಗೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅಂದ್ಮೇಲೆ ಅವರು ಸೀನಿಯರು.
ಹೌದು.
ಯಾಕಂದ್ರೆ ಕಟು ಸತ್ಯವಾದಿ ವೇಮನ.
ಹ್ಞೂ ಹ್ಞೂ
ಅದರಿಂದ ಗುರುಗಳು ಕೂಡ ಅದೇ ದಾರಿಯಲ್ಲಿ ಬಂದವರು. ಇವರು ಏನ್ ಹೇಳ್ತಾರೆ, ಕೆಲವರು ಅಚಲ ಅಚಲ ಅಂತ ಕೆಲವರೆಲ್ಲ ಜನರ ತಲೆ ಕೆಡಿಸ್ತಾರೆ. ಅಚಲ ತತ್ವ ಹೇಳಿದ್ದೆ veera bramhendra swamigalu ವೇಮನ. ಅಚಲ ಅಂದ್ರೆ ಚಂಚಲವಿಲ್ಲದೆ ನಿಶ್ಚಲವಾಗಿರೋದಕ್ಕೆ ಅಚಲ ಅಂತ. ಅಚಲನ್ ಪಡ್ಕೊಳ್ಬೇಕಾದ್ರೆ ಅವ್ರದೊಂದು ಪದ್ಯ ಇದೆ, ದೇವರು ತನ್ನೋಳು ದಂಡಿಯಾಗಿರಲು ತಿಳಿಯದು ಮಾನವ ಪಶುಗಳಿಗೆ. ನೋಡಿದ್ರ, ದೇವರು ಇಲ್ಲಿಲ್ಲ ನಮ್ಮಲ್ಲಿ ಇರೋದು ಅಂತ ಹೇಳ್ಬಿಟ್ರು ಅವ್ರು. ಆದ್ರಿಂದ ನಿನ್ನಲ್ಲಿ ನೀನ್ ತಿಳ್ಕೊ, ನಿರಂತರ ಧ್ಯಾನ ಮಾಡುವಾಗ ಒಂದು 10-20 ಸೆಕೆಂಡ್ ಹೃದಯದಲ್ಲಿ ನಿಲ್ಸ್ಕೋ. ಅರ್ಥವಾಯ್ತಲ್ಲ? ಆ ಹೃದಯದಲ್ಲಿರ್ತಕ್ಕಂಥ ನೋಡ್ಕೊಂಡು ಆಮೇಲೆ ಕಂಠಕ್ ಬಾ, ವಿಶುದ್ಧಕ್ಕೆ ಬಾ, ವಿಶುದ್ಧದಿಂದ ಅಗ್ನ ಚಕ್ರಕ್ಕೆ ಬಾ, ಅಗ್ನದಿಂದ ಸಹಸ್ರಾರಕ್ಕೆ ಬಾ. ಹೀಗೆ ಸಂಚಾರ ಮಾಡ್ತಾ ಮಾಡ್ತಾ ಕೊನೆಯಲ್ಲಿ ಕುಂಡಲಿ ಅಂದ್ರೆ ಜೀವೇಶ್ವರನಿಗೆ ಕುಂಡಲಿನಿ ಅಂತ ಹೆಸರು. ಈ ಜೀವೇಶ್ವರನ್ ಹೋಗಿ ಈ ಸಹಸ್ರಾರದಲ್ಲಿರ್ತಕ್ಕಂಥ ಪರಮಾತ್ಮನ ಸೇರ್ಕೊಳ್ಳದೆ ಸಮರಸ ಐಕ್ಯ ಭಾವ ಅಂತಾರೆ ಇದನ್ನ ಗುರುಗಳು. ಆ ಸಮರಸ ಐಕ್ಯ ಭಾವ ಅಂದ್ರೆ ನಿನಗೆ ಬಿಡುಗಡೆ. ಅಷ್ಟಕ್ಕೆ ನೀನು ಸಾಧಕರಾಗು, ನಿರಂತರ ಧ್ಯಾನ ಮಾಡು, ಸಾಧನೆ ಮಾಡು ಅಂತಾರೆ ಅರವಿಂದು. ಇನ್ನು ಹೆಚ್ಚಿಗೆ ಹೇಳಕ್ ಸಾಧ್ಯ ಆಗಲ್ಲ.
ತುಂಬ ಒಳ್ಳೆ ವಿಚಾರಗಳಿವೆಲ್ಲನೂ, ಸಾಕಷ್ಟು ವಿಚಾರಗಳು ನಿಮ್ಮಲ್ಲಿದೆ. ಬಟ್ ನಾನು ಸಡನ್ನಾಗಿ ಹಾಗೆ ಮಾತಾಡ್ಸೋಣ ಅಂದ್ಕೊಂಡು ಸೊ ಕ್ಯಾಮರಾ ಆನ್ ಮಾಡಿಬಿಟ್ಟು ಮಾತಾಡ್ಸೋಕ್ಕೆ ಶುರು ಮಾಡಿದೆ ನಿಮ್ಮನ್ನು. ಇಮಿಡಿಯೇಟಾಗಿ ನೀವು ಇಷ್ಟು ವಿಚಾರಗಳು ಹೇಳಿದ್ದೀರಾ.
ಯಾಕಂದ್ರೆ ನಿಮ್ಗೆ ಯೋಗ ಇದೆ, ಸಂಸ್ಕಾರ ಕೊಟ್ಟಿದ್ದಾರೆ ಗುರುಗಳು. ಕೊಟ್ಟಿರೋ ನೀವು ಇಷ್ಟೊಂದು ಜನರಿಗೆ ಒಳ್ಳೆ ಒಂದು ಏನ್ ಹೇಳ್ತಾರೆ ಸಂಸ್ಕಾರ ಕೊಟ್ಟು ಒಂದು ಸನ್ಮಾರ್ಗಕ್ಕೆ ಜನರನ್ನ ತಗೊಂಬರಕ್ ಪ್ರಯತ್ನ ಮಾಡ್ತೀವಿ. ಜನ ಅದನ್ನ ಅರ್ಥ ಮಾಡ್ಕೊಂಡ್ರೆ ಅವ್ರಿಗೂ ಜನ್ಮ ಸಾರ್ಥಕ, ನಿಮಗೂ ಸಾರ್ಥಕ, ನನಗೂ ಸಾರ್ಥಕ, ಜನ್ಮ ಸಾರ್ಥಕ.
ಓಕೆ, ಈಗ ಒಂದಷ್ಟು ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ವೀಕ್ಷಕರ ಮುಂದೆ ನಾನು ಮಾತಾಡ್ಸೋಣ ಅಂತ ಫೋನ್ ಹಾಕಿದ್ದು ಗುರುಗಳೇ.
ಏನ್ ಆರೋಗ್ಯ
ಈಗ ನೀವು ಆಪ್ರೇಷನ್ ಆಯಿತು ಅಂತ ಹೇಳಿದ್ರಿ, ಸುಮಾರು ಈಗ ಎಷ್ಟು ದಿವಸ ಆಯಿತು ಆಪ್ರೇಷನ್ ಆಗಿ?
ಆಯ್ತು, ಏಪ್ರಿಲ್ 26ಕ್ಕೆ ಒಂದು ವರ್ಷ ಆಗ್ಬಿಡ್ತದೆ.
ಒಂದು ವರ್ಷದಿಂದ ನಿಮಗೆ ಸ್ವಲ್ಪ ಹೊರಗಡೆ ಎಲ್ಲೂ ಫಂಕ್ಷನ್ ಇದು ಪ್ರೋಗ್ರಾಮ್ಗಳಿಗೆ ಹೋಗೋಕ್ಕಾಗಲ್ಲ, ಒಂದು ಕಾರ್ಯಕ್ರಮಗಳು ಕೊಡೋಕ್ಕಾಗಲ್ಲ, ಎಲ್ಲೂ ಹೋಗೋಕ್ಕಾಗ್ದಿರ ಮನೆಯಲ್ಲೇ ಇದ್ದೀರಾ?
ಎಲ್ಲಮ್ಮ ಆಗ್ತದೆ ಅದು ಈ ತರ ಎಮೋಷನಲ್ ವೇದಿಕೆಯಲ್ಲಿ ಮಾತಾಡಬಾರ್ದು ಅಂತ ನಾನು.
ಹಾಂ,
ಯಾಕಂದ್ರೆ ಇದು ಟೆಂಪ್ರರಿ ಹೃದಯ ಅಲ್ವಾ?
ಹೌದೌದು.
ಯಾಕಂದ್ರೆ ಗುರುಗಳು ಹೇಳ್ತಾರೆ ಅಚ್ಚಮ್ಮನವ್ರಿಗೆ, ಅಚ್ಚಮ್ಮ ಬರ್ತಾ ಇದ್ದಲ್ಲ ಬರೀ ಯಂತ್ರಯುಗ ಆಗ್ಬಿಡ್ತದೆ. ಅಂದ್ರೆ ಬಿತ್ತೋದ್ರಿಂದ, ಕೊಯ್ಯೋದ್ರಿಂದ, ಧಾನ್ಯ ಬಿಡಿಸೋದ್ರಿಂದ, ಕೊಟ್ಟೋ ಎಲ್ಲಕ್ಕೂ ಯಂತ್ರಯುಗ ಆಗುತ್ತದೆ ಅಂತ ನಾನು ಹೇಳ್ತಿದ್ದೆ ಕಥೆಯಲ್ಲಿ.
ಈಗ ಆಗಿದೆ.
ಮನುಷ್ಯ ಬದುಕ್ಬೇಕಾಗಿದ್ರು ಯಂತ್ರನೇ ಬೇಕು, ಯಂತ್ರಯುಗದಲ್ಲಿ ನಾವಿದ್ದೀವಿ ಈಗ.
ಸೊ ಈಗ ಹಾರ್ಟು ಯಾವ ಥರದ್ದು ಒಂದು ಸರ್ಜರಿ ಆಗಿದ್ದು ಗುರುಗಳೇ?
ಆ ಸರ್ಜರಿ ಅಂದ್ರೆ ನನಗೆ ಇದನ್ನ ಎರಡು ಮಾತಿನಲ್ಲಿ ಏಪ್ರಿಲ್ 22ಕ್ಕೆ ಹಾರ್ಟು ಕಂಟ್ರೋಲ್ ನಿಂತೋಗ್ಬಿಟ್ಟಿತ್ತು ಎಲ್ಲ. ಅಂದ್ರೆ ಟಕ್ಕ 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 ಅನ್ನೋದು.
ಓ, ಆ ಸೌಂಡ್ ನಿಮ್ಗೆ ಫೀಲಿಂಗ್ ಆಗೋದು.
ಆಮೇಲೆ ಚಿನ್ಮಯದಲ್ಲೇ ನೋಡಿ ಒಂದು 15 ದಿವಸಕ್ಕಿಂತ ಏನೂ ಇಲ್ಲ ಅಂತ ಹೇಳಿದ್ರೆ ನಮ್ಮ ಪ್ರಭು ನಾನು ನೋಡ್ಕೊಳ್ಳೋರು.
ಓಕೆ.
ಆಮೇಲೆ 22ನೇ ತಾರೀಕು ಸ್ವಲ್ಪ ಇದಾಯ್ತು, ಕರ್ಕೊಂಡೋದ್ರು. ECG ನೋಡ್ಬಿಟ್ಟು ತಕ್ಷಣ 3 ಗಂಟೆಗೆ ಆಪರೇಷನ್ಗೆ ಅಡ್ಮಿಟ್ ಆಗ್ಬಿಡ್ಬೇಕು ನೀವು ಅಂದ್ರು. 22. ಇಲ್ಲಿ ದುಡ್ಡು ಜಾಸ್ತಿ 5 ಲಕ್ಷ ಅಂದ್ರೆ ನಮ್ಮ ಮೊಮ್ಮಗ ಮಗ ಏನ್ ಮಾಡಿದ್ರು, ತಕ್ಷಣ ಜಯದೇವ್ ಕರ್ಕೊಂಡು ಹೋಗ್ಬಿಟ್ರು.
ಜಯದೇವದ 5 ಗಂಟೆಗೆ ಅದೇನೋ ವೈರಲ್ ಆಗ್ತಾರೆ, ಕುತ್ತಿಗೆ ಹತ್ರ ಹಾಕ್ಬಿಟ್ಟು ಕನೆಕ್ಟ್ ಮಾಡಿದ್ರು ಹಾರ್ಟ್ಗೆ.
ಹ್ಞೂ ಹ್ಞೂ ಹ್ಞೂ
ಮಾಮೂಲಿ ಟಕ ಟಕ ಅನ್ನೋಕೆ ಶುರುವಾಯ್ತು.
ಹ್ಞೂ
ವಾರ ನೋಡ್ಬಿಟ್ಟು ಆಮೇಲೆ 26ನೇ ತಾರೀಕು ಸರ್ಜರಿ ಮಾಡ್ಬಿಟ್ರು. ಈ ಗೊತ್ತಲ್ಲ ಸರ್ಜರಿ ಅಂದ್ರೆ ಮೂಗೆಲ್ಲ ಇದಾಕ್ಬಿಟ್ಟು ಮಲಗಿಸ್ಬಿಟ್ಟು, ಅದು ದೊಡ್ಡ ಇದರಲ್ಲಿ ಆಪರೇಷನ್ ಥಿಯೇಟರ್ ಜಯದೇವದಲ್ಲಿ.
ಹ್ಞೂ ಹ್ಞೂ
ಏನು ಗೊತ್ತೇ ಆಗಿಲ್ಲ, ಮುಖಕ್ಕೆಲ್ಲ ಹಾಕ್ಬಿಟ್ಟು ಟಾರ್ಪಲ್ಲಿ ಹೊದಿಸ್ಬಿಟ್ರು ಮೇಲೆ.
ಹ್ಞೂ
ಅಲ್ಲಿ ಸಣ್ಣದಾಗಿ ಇಲ್ಲಿ ಒಂದು 3 ಇಂಚು ಆಪರೇಷನ್ ಮಾಡಿ ಒಳಗಡೆ ಕೂರಿಸ್ಬಿಟ್ರು ಮಿಷಿನ್.
ಹ್ಞೂ
ನನ್ಗೆ ಗೊತ್ತೇ ಆಗಿಲ್ಲ, ಕೂರಿಸ್ಬಿಟ್ಟು ಅವ್ರು ಹೇಳ್ತಾರೆ ಸ್ವಾಮಿ ಸ್ವಾಮಿ ಅಂತ ನನ್ಗೆ ಎಲ್ಲೋ ಮಾತಾಡೋ ಕೇಳಿಸ.
ನಿಮಗೆ ಪ್ರಜ್ಞೆ ಇಲ್ಲ.
ಆಮೇಲೆ ನಮ್ಮ ಮಗ ಮನೆಯವರೆಲ್ಲ ಹೊರಗಡೆ ಕಾಯ್ತಾ ಇದ್ರು.
ಹ್ಞೂ ಹ್ಞೂ
ಆಮೇಲೆ ಕರ್ಕೊಂಡ್ರೆ ನೋಡಿದೆ, ನನಗೆ ಅವ್ರು ಯಾರು ಅಂತ ಗುರುತಿಸಲಿಕ್ಕಾಗ್ಲಿಲ್ಲ.
ಸ್ವಂತ ನಿಮ್ಮ ಫ್ಯಾಮಿಲಿನೇ ಗುರ್ತಿಡಿತಾ ಇಲ್ಲ.
ಆಗಲ್ಲ ನನ್ನ ಕೈಲಿ, ಯಾರೋ ಕೂತವ್ರು ಅನ್ಕೊಂಡು ತಂದು ಗೊತ್ತಲ್ಲ ಸ್ಟಿಚರ್ ಮೇಲೆ ತಂದು ಬೆಡ್ ಮೇಲೆ ಹಾಕ್ತಾರೆ ICU ನಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಒಂದ್ 2 ಗಂಟೆ ಆದ್ಮೇಲೆ ಸ್ವಲ್ಪ ಅದೆಲ್ಲ ಹೋಯ್ತಲ್ಲ ಮತ್ತು, ಆಮೇಲೆ ಗುರು ಸಿಕ್ತು.
ಹ್ಞೂ ಹ್ಞೂ ಓಕೆ.
ಆಮೇಲೆ ಒಂದು ಅಬ್ಸರ್ವೇಷನ್ಗೆ ಒಂದು ವಾರ ಇಟ್ಕೊಂಡ್ರು.
ಹ್ಞೂ
ಎಲ್ಲ ಚೆಕ್ ಮಾಡ್ತಾರೆ, ಚೆನ್ನಾಗಿ ನೋಡ್ಕೊಂಡ್ರು. ಜಯದೇವದಲ್ಲಿ ವಯಸ್ಸು ಚಿಕ್ಕ ಆದ್ರೆ ಡಾಕ್ಟರ್ಗಳಲ್ಲಿ ಎಕ್ಸ್ಪರ್ಟ್ಗಳು ಅರವಿಂದ್.
ಹ್ಞೂ ಸೂಪರ್.
ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅಂದ್ರೆ ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು. ನಾನೇನು ಸ್ವಲ್ಪ ಹಿಂಗಂದ್ರೆ ಬಂದ್ಬಿಡೋರು 7-8 ಜನ.
ಕೇರ್ ತಗೊಂಡಿದ್ದಾರೆ.
ಆಮೇಲೆ ಆಯ್ತು ಅಂತ ಹೇಳ್ಬಿಟ್ಟು ಡಿಸ್ಚಾರ್ಜ್ ಮಾಡ್ಕೊಂಡ್ರು. 26ನೇ ತಾರೀಕು ಆದ್ಮೇಲೆ ಒಂದು ವಾರಕ್ಕೆಲ್ಲ ಮನೆಗೆ ಕರ್ಕೊಂಡ್ ಬಂದ್ಬಿಟ್ರು.
ಹ್ಞೂ ಹ್ಞೂ
ಮನೆಯಲ್ಲೇ ಕಾಲ ಕಳೆದಾಮೇಲೆ ಇನ್ನೊಂದು ವಾರಕ್ಕೆ ಇಲ್ಲೇ ಜಯದೇವಿಗೆ ಹೋಗ್ಬಿಟ್ಟು ಆ ಬ್ಯಾಂಡೇಜ್ ಇತ್ತಲ್ಲ ಹಾಕ್ಬಿಟ್ಟಿದ್ರು, ಇಷ್ಟು ಅಗಲ ಟ್ಯಾಪೆ, ಆ ಬ್ಯಾಂಡೇಜ್ ಬಿತ್ತಿದ್ರು.
ಹ್ಞೂ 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 ಹ್ಞೂ
ಇನ್ನೊಂದು ವಾರಕ್ಕೆ ಬಂದ್ಬಿಟ್ಟು ಹೊಲಿಗೆ ಬಿಚ್ಚಬೇಕಂದ್ರು.
ಹ್ಞೂ
ವಾರಕ್ಕೆ ಕರ್ಕೊಂಡ್ರು ನಮ್ಮ ಹುಡುಗರು ಜಯದೇವಿಗೆ.
ಹ್ಞೂ
ಒಳ್ಳೆ ಡಾಕ್ಟರು ಗಿರೀಶ್ ಅಂತ.
ಓಕೆ.
ಕೋರ್ಸ್ಕೊಂಡು ಎಲ್ಲರನ್ನ ಕಳ್ಸ್ಬಿಟ್ರೆ ನಮ್ಮ ಮಗ ಒಬ್ರಿದ್ರ ಹತ್ರ, ಸ್ವಾಮಿ ಈ ಕಡೆ ನೋಡ್ಬಿಟ್ರೆ ಆ ಕಡೆ ತಿಳ್ಕೊಂಡ್ರಿ, ಬಲಗಡೆ ತಿಳ್ಕೊಂಡ್ರಿ ಅಂತ.
ಹ್ಞೂ ಹ್ಞೂ
ಹೆಂಗ್ ತೆಗೆದ್ರೆ ನೋವಾಗುತ್ತಾ? ಇಲ್ಲ ಇಲ್ಲ ಅಂದೆ. ಅವ್ರು ಏನ್ ಹೇಳಿದ್ರು ಗೊತ್ತಾ, ಹೊಲಿಗೆ ಬಿಚ್ಚಾಕ್ತಾರೆ ಕಿರ್ಚಾಡ್ಬಿಟ್ಟವ್ರು ಸ್ವಾಮಿ, ನೀವು ಲಕ್ಕಿ ಲಕ್ಕಿ ಫೆಲೋ ಅಂತಾರೆ ಗಿರೀಶ್.
ಹ್ಞೂ <laughs> ಸೂಪರ್.
ನಾನು ಆ ಕಡೆ ಒಳಗಡೆ ಹೋಗ್ಬಿಟ್ಟಿದ್ದೆ.
ಹ್ಞೂ ಹ್ಞೂ
ನೀವು ಲಕ್ಕಿ ಫೆಲೋ ಸ್ವಾಮಿ, ನೀವು ಲಕ್ಕಿ ಆಯ್ತಪ್ಪ, ಎಲ್ಲ ಗುರುಗಳ ದಯ ಗಿರೀಶ್ ಅಂದೆ.
ಹ್ಞೂ
ಆಮೇಲೆ ಇನ್ನು 15 ದಿವಸ ಬಂದಿದ್ರು ಹೋದೆ, ಎಲ್ಲ ಸ್ಕ್ಯಾನಿಂಗ್ ಮಾಡ್ಬಿಟ್ಟು ಇನ್ನು ಮುಂದಿನ ವರ್ಷಕ್ಕೆ ಬನ್ನಿ ಅಂದ್ರಷ್ಟೇ.
ಹ್ಞೂ ಹ್ಞೂ
ಜೂನ್ 14ಕ್ಕೆ ಹೋಗ್ಬೇಕು ಇನ್ನು ಮತ್ತೆ.
ಅಂದರೆ ಈಗ ಅಲ್ಲೇನು ಸ್ಟಂಟ್ ಹಾಕಿದಾರಾ, ಏನು ಹಾಕಿದ್ದಾರೆ ಒಳಗೆ?
ಮಿಷಿನ್ ಕೂರ್ಸವ್ರೆ ಅರವಿಂದ್, ಚಿಕ್ಕದಾಗಿಲ್ಲಿ
ಹೌದಾ? ಹಾರ್ಟುಗೆ.
ಮಿಷಿನ್ ಅದ್ರಲ್ಲಿ ಶೆಲ್ ಇದೆ.
ಓಹೋ, ಬದಲಾಯಿಸ್ಕೋಬೇಕಾ?
ಆ ಶೆಲ್ ಇಂದ ನಮ್ಮ ಹಾರ್ಟ್ ಹೊಡ್ಕೊಳ್ಳೋದು ಈಗ. ಯಂತ್ರ ಈಗ
ಅಂದರೆ ಈಗ ಅದನ್ನು ಹೆಂಗೆ ಬದಲಾಯಿಸೋದು ಹೆಂಗೆ? ಶೆಲ್ ಖಾಲಿ ಆದರೆ ಅದನ್ನು ಹೆಂಗೆ ಬದಲಾಯಿಸ್ತಾರೆ?
ಅದು 5 ವರ್ಷ 7 ವರ್ಷ ಗ್ಯಾರಂಟಿ ಕೊಟ್ಟವ್ರೆ.
ಓಹೋ, ಆಮೇಲೆ ಹೋಗಿ ಮತ್ತೆ ಅದನ್ನು ಚೇಂಜ್ ಮಾಡಬೇಕು.
ಹಾಕ್ಬಿಡ್ತಾರೆ, ಚೇಂಜ್ ಮಾಡ್ಬೇಕು. ನೋಡೋಣ, ಅಲ್ಲೇ ಇರ್ತಾ ಇರ್ಲಿ ಇದು ಜೀವ.
ತುಂಬ <laughs> ಟಫ್ ಆಯಿತು.
ಜೀವ ಇರ್ಲಿ, ಎಷ್ಟ್ ದಿನ ಇರ್ಬೇಕು ಅಷ್ಟ್ ದಿನ ಇರ್ತದಲ್ಲ.
ಹ್ಞೂ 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 ಓಕೆ,
ಹೇಳ್ತಾರಲ್ಲ, ಎಣ್ಣೆ ಬೆಣ್ಣೆಯ ಋಣವು, ಹೊನ್ನು ಹೆಣ್ಣಿನ ಋಣವು, ಮಣ್ಣಿನ ಋಣವು ತೀರಿದ ಕ್ಷಣ ಮಣ್ಣು ಪಾಲೆಂದು ಸರ್ವಜ್ಞ ಅಂತ.
ಸೂಪರ್.
ಇದು ಋಣ ಇದೆಯಲ್ಲ,
ಹ್ಞೂ ಹ್ಞೂ
ಆ ಋಣ ಒಂದ್ ಕಳೆದ್ಮೇಲೆ ಭಗವಂತ ಕರ್ಕೋತಾನೆ, ನಾವು ಅವನ್ ತಿಳ್ಕೊತಾ ಇದ್ದೀವಿ, ಏನ್ ಮಾಡ್ತಾನೆ ನೋಡೋಣ ಅಲ್ವಾ?
ಹ್ಞೂ ಕಾದ್ ನೋಡೋಣ.
ಇವತ್ತು ಇಷ್ಟೊತ್ತು ಮಾತಾಡೋದು ನಿಮ್ ಕೂಡ ಎಲ್ಲ ಗುರುಗಳೇ ಹೇಳಿಸಿದ್ದು ಅಂತ ನಾನ್ ತಿಳ್ಕೊತೀನಿ.
ಇಲ್ಲ, ಒಳ್ಳೇದಾಗಲಿ. ಆಮೇಲೆ ಆಪ್ರೇಷನ್ ಆಯಿತು, ಅದಾದಮೇಲೆ ಮನೆ ಕಡೆ ನೀವು ಮೊದಲು ಒಂದು ಕಡೆ ಕೂರ್ತಾ ಇರಲಿಲ್ಲ, ಸಾಕಷ್ಟು ಕಾರ್ಯಕ್ರಮಗಳು, ಬ್ಯುಸಿ ಶೆಡ್ಯೂಲುಗಳು, ಸುತ್ತಾಡ್ಯಾರೆ, ಎಲ್ಲ ಕಡೆ ಓಡಾಡ್ಯಾರೆ.
ಹೇಳಿ.
ಸೈಲೆಂಟಾಗಿ ಕುತ್ಕೊಬೇಕಾಗಿ ಬಂತಲ್ಲ ಮನೆಯಲ್ಲಿ, ಹೆಂಗೆ ಅನ್ನಿಸ್ತು ಕುತ್ಕೊಳಕ್ಕೆ ನಿಮ್ಮ ಜೀವನ?
ಈಗ ಎಲ್ಲಿ ಏನ್ ಮಾಡೋದಿಲ್ಲ,
ಈಗ ಕುತ್ಕೊಂಡಿದ್ದೀರ ಒಂದು ಕಡೆ, ಇವಾಗ ಹಿಂಗೆ ಓಡಾಡ್ತಾ ಇದ್ದವ್ರು ಕುತ್ಕೊಂಡ್ರಾಗ ಏನು ಅನಿಸ್ತಾ ಇದೆ?
ಏನೇ ಅಲ್ಲ, ನಾವು ಕೇಳ್ಕೊಳ್ಳಲ್ಲ ಯಾರನ್ನು.
ಹ್ಞೂ
ಯಾರಿಗಾದ್ರೂ ಪ್ರೇರಣೆ ಆದ್ರೆ, ಸ್ವಾಮಿಗಳಿಗೆ ಏನಾದ್ರೂ ನಾವು ಸಹಾಯ ಮಾಡ್ಬೇಕಂತ ಪ್ರೇರಣೆ ಆದ್ರೆ ಏನಾದ್ರು ಸಹಾಯ ಮಾಡ್ಬೋದು.
ಹ್ಞೂ ಹ್ಞೂ ಈಗ ಪರಿಸ್ಥಿತಿ ಮಾತ್ರೆ ಆಗ್ಬೋದು, ಡೈಲಿ ಏನೇನು ನಿಮಗೆ ಖರ್ಚು ವೆಚ್ಚ ಎಷ್ಟಿದೆ, ವಾರಕ್ಕೆ ಎಷ್ಟು ಖರ್ಚು ಬರುತ್ತೆ?
ತಿಂಗಳಿಗೆ 1.5 ತಿಂಗಳಿಗೆ 4-5 ಸಾವಿರ ಆಗುತ್ತೆ ನನಗೆ ಅಲೋಪತಿಕ್ ಮಾತ್ರೆಗಳು.
ಮಾತ್ರೆಗಳು ತೊಗೋಬೇಕು, ಡೈಲಿ ತೊಗೋಬೇಕಾ?
ಅವು ತಗೊಂಡೇಬೇಕು. ಪ್ರೋಟೀನ್ ತಗೋಬೇಕು, ಅದು 650 ರೂಪಾಯಿ 400 ಗ್ರಾಮು.
ಹ್ಞೂ ಹ್ಞೂ
ಅದು ಎರಡು ಡಬ್ಬ ಬೇಕಾಗ್ತದೆ ತಿಂಗಳಿಗೆ ನನಗೆ. ಬೇರೆ ಏನೇನು ತಗೊಂಡೋಗ್ಲಿಲ್ಲ ನಾನೀಗ.
ಹ್ಞೂ ಹ್ಞೂ ಹ್ಞೂ
ಪ್ರೋಟೀನ್ ಪೌಡರ್ ಇನ್ನೇನು ಸಿಹಿ ಪಹಿ ಏನು ಯಾವ್ದು ಹಣ್ಣುಗಳು ತಗೋಬಾರ್ದು ಈಗ.
ಓಕೆ.
ಅದು ಬೆಳಗಾಮಕ್ಕೆ ನಾನು ತಗೊಳ್ಳೋದು.
ಹ್ಞೂ
ಬೆಳಗಾಮಂದ ಏನ್ ಅಂತ ಅದು ಗೋಧುಮ್ ಸಾಲೆ ಅಂತ.
ಓ, ಆ ಥರದ್ದು ಅಕ್ಕಿ ತಿನ್ನಬೇಕು.
ಇಲ್ಲಿಂದ 8 ವರ್ಷ ಆಯ್ತು ಏಕೆ ನಾನು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದ್ 15 ಕೆಜಿ ತರಿಸ್ರೆ 3 ತಿಂಗಳಾಗ್ತದೆ.
ಚಿಕ್ಕ ಚಿಕ್ಕದಾಗಿ ತಿಂತೀರ?
ಅದು ಅನ್ನ ಮಾಡುದು.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಏನಾದ್ರೂ ಗೋಧಿ ಚಪಾತಿ ಗಿಪಾತಿ ಮಾಡ್ತಾರೆ, ರಾತ್ರಿ ರಾಗಿ ಮುದ್ದೆ ಒಂದಷ್ಟು ಅನ್ನ, ಮಧ್ಯಾಹ್ನ ಬರೀ ಅನ್ನ.
Okay, so light food.
ಆಮೇಲೆ ಬಂದು ಹೋಮಿಯೋದು ಕೆಲವು ಬೇಕಾಗ್ತದೆ, ಕೆಲವು ಇದೆಯಲ್ಲ ಪ್ರೋಸೇಜು ಅಳುಮಳೆ ಎಲ್ಲ.
ಹ್ಞೂ ಹ್ಞೂ
ಪ್ರೋಸೇಜ್ಗೆ ಆಂಟಿಬಯೋಟಿಕ್ ತಗೊಂಡು ಕಡಿಮೆ ಆದ್ಮೇಲೆ ಹೋಮಿಯೋ ಕಂಟಿನ್ಯೂ ಮಾಡ್ಬೇಕು.
ಹ್ಞೂ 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 ಹ್ಞೂ
ಯಾಕಂದ್ರೆ ಗೊತ್ತಲ್ಲ, ಒಂದು ಚೂರು ಖಾರ ಜಾಸ್ತಿ ಆದ್ರೆ ಆಗಲ್ಲ,
<laughs>
ಕಾಫಿ ಕೊಟ್ಟಾಗಲ್ಲ,
ಸೊ ಈಗ ಓಕೆ, ಈಗ ಈ ಟ್ರೀಟ್ಮೆಂಟ್ ಆದಮೇಲೆ ಟ್ಯಾಬ್ಲೆಟ್ಸ್ ತೊಗೊಳ್ಳೋದು ಮತ್ತು ಚೆಕಪ್ಗಳು ಮಾಡಿಸೋದು ಇವೆಲ್ಲ ಸ್ವಲ್ಪ ಖರ್ಚು ಇರುತ್ತೆ. ಒಂದು ನೀವು ಇಷ್ಟು ದಿವಸ ದುಡ್ದಿದ್ರಲ್ಲಿ ಏನಾದರೂ ಕೂಡಿಟ್ಟು ಮಾಡ್ಕೊಂಡಿದ್ರಾ ಈ ಥರದ್ದೊಂದು ಖರ್ಚು ಮಾಡೋದಕ್ಕೆ?
ಇದ್ದೇ ಇರ್ತದೆ. ಯಾವ್ದು ಇಲ್ಲ, ಮೊಮ್ಮಗ ಬಾಡಿಗೆ ಕೊಡ್ತಾನೆ, ದೊಡ್ಡ ಹುಡುಗ ಏನೋ ಅಷ್ಟೇ ನೋಡ್ತಾನೆ.
ಹ್ಞೂ ಮನೆ ಬಾಡಿಗೆ ಮನೆ. ಹ್ಞೂ
ನನ್ನ ಸ್ವಂತ ಕೈ ಔಷಧಿಗಳಿಗೆಲ್ಲ ಯಾರನ್ನೂ ಕೇಳಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ತಿಂಗಳಿಗೆ ನಂದೇ ಆದ್ರೆ ಒಂದ್ 8,000 ರೂಪಾಯಿ ಖರ್ಚು ಬರ್ತದೆ, ಹೋಮ್ ಇದು ಅಳು ಹೇಳಿ ಎಲ್ಲ.
ಹ್ಞೂ ಹ್ಞೂ
ನಾನು ನಿಜ ಹೇಳೋದು, ನಾನು ಯಾರಿಗೂ ಮೆಚ್ಚ ಕೇಳ್ತಾ ಇಲ್ಲ, ನಿಮಗ್ ಗೊತ್ತಿದೆ ಅದಕ್ಕೆ ಹೇಳೋದು.
ಗೊತ್ತಿದೆ, ಹೌದು. ಸೊ ಈಗ ತಿಂಗಳ ಬಂದು ಒಂದು 5-6 ಸಾವಿರ ಖರ್ಚು ಖಂಡಿತ ಐತೆ. ಬಟ್ ಆ ಖರ್ಚನ್ನ ಹೆಂಗೆ ನೀವು ಫಿಲಪ್ ಮಾಡ್ತಾಯಿದ್ದೀರಾ, ಹೆಂಗೆ ನೀವು ಅದನ್ನು ಮ್ಯಾನೇಜ್ ಮಾಡ್ತಾಯಿದ್ದೀರಾ?
ಖಂಡಿತ ಹಿಂಗೆ ಏನು ಮಾಡ್ಕೊಂಡು ಹೋಗೋದು, ಯಾರಾದ್ರೂ ನೋಡ್ತಾರೆ, ನಾನು ಯಾರನ್ನು ಬಲವಂತವಾಗಿ ಯಾರಿಗೂ ಹೇಳಲ್ಲ ನಾನು.
ಹ್ಞೂ ಹ್ಞೂ
ಹಿಂಗೆ ನಡ್ಕೊಂಡು ಹೋಗ್ತದೆ. ಭಕ್ತರು ಯಾರಾದ್ರೂ ಕಳ್ಸ್ಕೊಡ್ತಾರೆ ಒಂದ್ 2,000 1,000 ಯಾವಾಗ್ಲಾದ್ರು.
ಹ್ಞೂ ಹ್ಞೂ
ಅದ್ನಲ್ಲಿ ಪೆನ್ಷನ್ ಬರ್ತದೆ ನನಗೆ ಒಂದ್ 2,000.
ತಿಂಗಳಿಗೆ.
ಅದೇ ಮೊದ್ಲಿಂದ ಗೌರವಧನ ಅಂತ.
ಓಕೆ, ಬಟ್ ಅದು ಸಾಕಾಗಲ್ಲ
2,000 ಹಾಲ್ಗಾಗ್ಲ, ಹಾಲ್ಗೆ 1,250 ರೂಪಾಯಿ ಬೇಕು ತಿಂಗಳಿಗೆ.
ಹಾಲಿಗೆ. ಹೌದು. ಹ್ಞೂ
ಎಕ್ಸ್ಟ್ರಾ ಅಂದ್ರೆ ಕನಿಷ್ಠ 10,000 ರೂಪಾಯಿ ಬೇಕೇ ಬೇಕು, ಕರೆಂಟ್ದು, ವಾಟರ್ದು, ಹಾಳು ಮಳೆಲ್ಲ.
ಬಟ್ ಈಗ ನೀವು ಮತ್ತು ನಿಮ್ಮ ಮಿಸ್ಸಸ್ ಇಬ್ಬರೇ ಇದ್ದೀರಾ ಮನೆಯಲ್ಲಿ ನಾನು ನೋಡಿದಾಗ.
ಇಬ್ಬರೇ ಇರೋದು, ಇನ್ಯಾರು ಇಲ್ಲ.
ಸೊ ನಿಮಗೆ ಈಗ ಇಬ್ರಿಗೂ ವಯಸ್ಸಾಗೈತೆ.
ಇಬ್ರು, ಅವ್ರಿಗೆ 82ಮ್ಮ.
ಅವ್ರಿಗೂ 82.
ಅವರು ಕೂತ್ರೆ ಹೆಂಗ ಆ ದೇವ್ರದೇ ನನ್ನ ಪಾಲಕ್ ಕೊಟ್ಟಿರೋದು ಭಗವಂತ, ಅವರು ನನ್ನ ಜೀವ ರಕ್ಷಕೆ ಅವಳು.
ನಿಮ್ಮ ಸೇವೆ ಮಾಡ್ತಾವ್ರೆ.
ಅಯ್ಯೋ ರಾಮ, ಬೇರೆಯವ್ರು ಯಾರು ಮಾಡಕ್ಕಾಗಲ್ಲ.
ಸೂಪರ್.
ಅದು ನನ್ನ ಪುಣ್ಯ ಅಂತ ಹೇಳ್ಕೊಂಡಿರೋದು.
ಇರಲಿ. ಸೊ ಈಗ
ಅದಕ್ಕೆ ಅವ್ರನ್ನ ನಮ್ಮ ಅಮ್ಮ ಅಂತ ಜ್ಞಾಪಕ ಮಾಡ್ಕೊಂಡು ಇವ್ರು ನಮ್ಮ ತಾಯಿ ಕನಸಲ್ಲಿ ಬಂದ್ಬಿಟ್ಟಿದ್ರು.
ಹೌದಾ? ಓಕೆ. ಹ್ಞೂ ಹ್ಞೂ
ಅಪರೂಪ, ಯಾಕಂದ್ರೆ ತಾಯಿ ಬದ್ಲು ಇವರೇ ಇರೋದು ಈಗ.
ಒಂಥರ ಈಗ ಏಜ್ ಆದಮೇಲೆ ಸಪ್ರೇಟ್ ಅದು ಬಾಡಿಗೆ ಮನೆಯಲ್ಲಿ ಈ ಥರ ಒಂದು ಸಿಂಪಲ್ಲಾಗಿ ಬದುಕ್ತಾ ಇದ್ದೀರಾ. ಬಟ್ ಇಲ್ಲಿ ಬ್ಯಾಕಪ್ ಅಂತ ಏನೂ ಇಟ್ಕೊಂಡಿಲ್ಲ, ಏನು ಸೊ ದುಡ್ಡನ್ನ ಕೂಡಿಟ್ಟಿಲ್ಲ.
ಏನ್ ಮಾಡೋದು, ಏನ್ ಇಟ್ಕೊಳ್ಳೋದು ಗೊತ್ತಲ್ಲ, harikathe ಮಾಡಿ ಏನ್ ಉಳ್ಸಕ್ಕಾಯ್ತು.
ಸೊ ಎಷ್ಟು ವರ್ಷದ್ದು harikathe ನಿಮ್ಮದು ಜೀವನ?
ಅಯ್ಯೋ, ನಾನು 21 ವರ್ಷಕ್ಕೆ ಕೀರ್ತನಾಗೆ ಕಳೆದಿದ್ದು ನಾನು.
21 ವರ್ಷಕ್ಕೆ ಶುರು ಮಾಡಿದ್ದು.
ಶುರು ಆಗಿದಾಗ ಕಲೆಯಲ್ಲಿದ್ವಲ್ಲ ನಾವು, ನಾಟಕ ಅದು ಇದು ಅಂತ.
ಓಕೆ.
21 ವರ್ಷಕ್ಕೆ ಚಟಿಗೆ ಭಗವಂತ ಕೊಟ್ಟ ನನಗೆ, ಯಾವ್ದು ಗುರುಗಳಿಲ್ಲ ನನಗೆ.
ಹ್ಞೂ ಹ್ಞೂ
ನಾವು ನಾಟಕ ಸಂಗೀತದಲ್ಲಿ ಇದ್ವಲ್ಲ, ಅದೇನ್ ಕೊಟ್ರ ಗುರುಗಳು ಏನು harikathe, ನಂದೇ ಸಾಹಿತ್ಯ.
ಹ್ಞೂ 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 ಹ್ಞೂ
ಇವತ್ತು ಆಕಾಶವಾಣಿಯಲ್ಲಿ ಕೂಡ ನನ್ನನ್ನ ತುಂಬಾ ಹೊಗಳರು.
ಹ್ಞೂ ಹ್ಞೂ
harikathe ಅಂದ್ರೆ ಕೆಲವರು ಬೇರೆ ಬೇರೆ ಹಾಡುಗಳಾಡಿ ಅಸಂಗತವಾಗಿ ಹಾಡು ಹಾಡ್ತಾರೆ, ಆದ್ರೆ ನೀವು ಸ್ವತಃ ಸಂದರ್ಭಕ್ಕೆ ತಕ್ಕಂತಾನೆ ಎಲ್ಲ ಸಾಹಿತ್ಯ ರೆಡಿ ಮಾಡ್ತೀರಲ್ಲ ಅಂತ.
ಹೌದು ಹೌದು ಹೌದು.
ಅದು ದೇವ್ರು ಕೊಟ್ಟಿದ್ದು.
ಸೂಪರ್.
ಎಲ್ಲ ನಾನು ಇದು ಸಿಡಿಯಲ್ಲಿ ಇದೆಯಲ್ಲ, 19 ಸಿಡಿಗಳೆಲ್ಲ ಮಾಡಿದ್ ನಾನು.
ಹ್ಞೂ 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 ಹಾಡು ಸಾಂಗ್ಸುಗಳು.
ಆ ಕ್ಯಾಸೆಟ್ಗಳು 19, ಅದಕ್ಕೆಲ್ಲ ನಾನು ಸ್ವಂತ ಸಾಹಿತ್ಯ ಎಲ್ಲ ಹಾಡು ಇನ್ನೊಂದು ಸಂಗೀತ ಎಲ್ಲ ನಾನೇ ಮಾಡ್ಕೋತಿದ್ದೆ.
ಹ್ಞೂ
ನನಗೆ ಭಗವಂತ
ಚಿಕ್ಕದಾಗಿ ಯಾವುದಾದ್ರೂ ಒಂದು ಲೈನು, ಚಿಕ್ಕದಾಗಿ ಯಾವುದಾದ್ರೂ ನಿಮ್ಗೆ ಇಷ್ಟವಾದ ಒಂದು ಲೈನು ಹೇಳಿ ನಮ್ಮ ವೀಕ್ಷಕರಿಗೆ ನೋಡೋಣ.
ಏನ್ ಹೇಳ್ಬೇಕು,
ಯಾವುದಾದ್ರೂ ಒಂದು ಸಾಂಗು ನೀವು ಮಾಡಿರೋವಂಥದ್ದು, ಜೀವನಕ್ಕೆ ಅಳವಡಿಕೆ ಆಗುವಂಥದ್ದು ಒಂದು ಲೈನು ಹಾಡಿ ನೋಡೋಣ.
ಹಾಡ್ಬೇಕಾ ಈಗ? ದೇಹಕ್ಕೆ ಸಂಬಂಧಪಟ್ಟಿದೆ ಅಲ್ಲ.
ಹಾಂ ಹೇಳಿ.
ಅದೇ ಶ್ರುತಿ ಅಂದ್ರೆ ಭಯ ಆಗ್ತದೆ. ಈ ದೇಹ ಎಂಟು ಗೇಣೆತ್ತರ ಇಹುದು, ಈ ದೇಹ ಎಂಟು ಗೇಣೆತ್ತರ ಇಹುದು, ನಾಲ್ಕು ಗೇಣಳತೆ ಗಾತ್ರವಿಹುದು ನೋಡೆ, ಈ ದೇಹ ಎಂಟು ಗೇಣೆತ್ತರ ಇಹುದು. 33 ಕೋಟಿ ರೋಮದ್ವಾರಗಳುಂಟು, 30 ಮೊಳ ಕರುಳು ಉದರದೊಳಗೆ ಹೋಗಿ ದೇಹ ಎಂಟು ಗೇಣೆತ್ತರ ಇಹುದು. ಶಲ್ಯಗಳು 72, ಕೀಲ್ಗಳರುವತ್ತೆಂಟು, ರಕ್ತ ಮಾಂಸಗಳಿಂದ ತುಂಬಿಹುದು ನೋಡ. ಸಪ್ತ ಕಮಲಗಳು ಅಧಿದೇವತೆಗಳಿಹರು, ಅವರನ್ನು ನೋಡಲು ಅರಿಯುವುದೇ ಜ್ಞಾನ.
ಈ ದೇಹ ಎಂಟುಗೆ ನೆತ್ತರ ಇಹುದು.
ಹ್ಞೂ, ಚೆನ್ನಾಗಿ ಹೇಳಿದ್ರಿ, ಚೆನ್ನಾಗಿ ಹೇಳಿದ್ರಿ. ಸೊ ಈಗ ನಮ್ಮ ಒಂದು ವಿಡಿಯೋ ನಾನು <laughs> ರೆಕಾರ್ಡ್ ಮಾಡಿದ್ದೀನಿ.
ಹ
ಸಾಧ್ಯವಾದರೆ ನಮ್ಮ ವೀಕ್ಷಕರು ನಿಮ್ಮನ್ನು ಮತ್ತೆ ಏನಾದರೂ ಮಾತಾಡಿಸಿ ಅಂದರೆ ಮತ್ತಷ್ಟು ಒಳ್ಳೆ ವಿಚಾರಗಳು ನಿಮ್ಮ ಕಡೆಯಿಂದ ಏನಾದರೂ ಇದ್ದರೆ ತಿಳಿಸಿ ಅಂತ ಏನಾದರೂ ಕಮೆಂಟ್ಸ್ಗಳು ಹಾಕಿದ್ರೆ ನಾನು ಖಂಡಿತ ಮತ್ತೆ ನಿಮ್ಮನ್ನು ಫೋನ್ ಮಾಡಿ ಒಂದು ವಿಡಿಯೋ ಮತ್ತೆ ಮಾತಾಡಿಸ್ತೀನಿ.
ಹ ಹ ಹ್ಮ್ ಆಯ್ತು, ಒಂದ್ 2-3 ನಿಮಿಷ 4 ನಿಮಿಷ ಅಷ್ಟೇ ಮಾತಾಡೋಣ.
ಸೊ ಒಳ್ಳೆಯದಾಗಲಿ. ಆಯಿತು, ಮತ್ತೆ ಹಾಂ, ಒಳ್ಳೆಯದಾಗಲಿ.
ದೇವರು ಒಳ್ಳೇದ್ ಮಾಡ್ಲಿ. ನೀವಿಂದು ಈ ಸೇವೆ ಮಾಡೋದಕ್ಕಾಗಿ ನಿಮಗೆ ಆ ಸದ್ಗುರುಗಳು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತೇಳಿ ನನ್ನ ಅಂತಃಕರಣ ಪೂರ್ವಕವಾಗಿ ನಿಮಗೆ ಆಶೀರ್ವಾದ ಮಾಡ್ತಿದ್ದೀನಿ. ಓಂ ಮಹಾದೇವಾಯ.
ಸೊ ಕಟ್ಟೆ ಮಾಡಿದ್ರು ಅವರ, ಅಂದರೆ ಅವ್ರದ್ದು ಜೀವನ ತುಂಬ, ಈಗ 86 ವರ್ಷ, 21 ವರ್ಷಕ್ಕೆ ಅವರು harikathe, ಸಾಕಷ್ಟು ಕಲಾವಿದರು, ಅವರು ತುಂಬ ಸಾಂಗ್ಸ್ಗಳು ಮಾಡಿದ್ದಾರೆ, ಬರೆದಿದ್ದಾರೆ. ಇವತ್ತು ಪರಿಸ್ಥಿತಿ ಕಷ್ಟ ಐತೆ, ಅವ್ರು ಯಾರನ್ನೂ ಕೇಳೋಕ್ಕೆ ಬಾಯ್ಬಿಟ್ಟು ಕೇಳ್ತಾ ಇಲ್ಲ. ಹಾಗಾಗಿ ಒಂದು ವಿಡಿಯೋ ನಾನು ಮಾಡಿ ಅದು ಎಲ್ಲರಿಗೂ ರೀಚ್ ಆಗಲಿ. ಆ ಒಂದು ನಮ್ಮ ಒಂದು ಸಂಸ್ಕಾರ, ಸನಾತನ ಧರ್ಮ, ದೈವದ ವಿಚಾರಗಳಲ್ಲೇ ಸಾಕಷ್ಟು ವಿಚಾರಗಳನ್ನ ಅವರು ಜ್ಞಾನ ಹಂಚಿದ್ದಾರೆ. ಇವತ್ತು ಅವ್ರ ಪರಿಸ್ಥಿತಿ ಕಷ್ಟ ಐತೆ. ಒಂದು 6,000 ರೂಪಾಯಿ 7,000 ರೂಪಾಯಿ ಖರ್ಚು ತಿಂಗಳ ಬರುತ್ತೆ, ಅದನ್ನು ನಿಭಾಯಿಸ್ಕೊಳ್ಳೋದಕ್ಕೆ ಖರ್ಚು ಕಷ್ಟ ಐತೆ. ಸೊ ಹಾಗಾಗಿ ನಾನು ನಮ್ಮದೊಂದು ವಿಡಿಯೋ ಮಾಡಿ ಯಾರಾದರೂ ಸಹಾಯ ಮಾಡೋರಿದ್ದರೆ ಅವ್ರದ್ದೊಂದು ಫೋನ್ ನಂಬರ್ ಕೊಟ್ಟಿರ್ತೀನಿ, ಅವ್ರಿಗೆ ಫೋನ್ ಮಾಡಿ, ಇಲ್ಲ ಫೋನ್ಪೇನಲ್ಲೋ ಅವ್ರ ಜೊತೆ ಬೇಕಾದ್ರೆ ಒಂದೆರಡು ನಿಮಿಷ ಮಾತಾಡಿ. ಸೊ ಅವರಿಗೆ ಸಮಾಧಾನ ಮಾಡೋರು ಆ ಥರದ್ದು ಯಾರಾದರೂ ಒಂದು ಒಳ್ಳೆ ಹೃದಯವಂತರಿದ್ದರೆ ಸೊ ಅದು ಅವ್ರಿಗೆ ಹೆಲ್ಪ್ ಆಗಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ವಿಡಿಯೋ. ಸೊ ಇದನ್ನು ನೋಡಿಕೊಂಡು ನೀವು ನೆಕ್ಸ್ಟ್ ಅವ್ರ ವಿಡಿಯೋ ಮಾಡಿ ಅಂದರೆ ನಾನು ಕಂಟಿನ್ಯೂ ಮಾಡ್ತೀನಿ. ನಮಸ್ಕಾರ.